ನಮಸ್ಕಾರ ವೀಕ್ಷಕರೇ, ಅಖಾಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ಭಂಡಾರು. ನಾನೀಗ ನಿಂತಿರುವಂತ ಜಾಗ davanagere lok sabha ಕ್ಷೇತ್ರ. ಬೆಣ್ಣೆನಗರಿ ದಾವಣಗೆರೆಯಲ್ಲಿ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಬಿಜೆಪಿಯಿಂದ ಈ ಬಾರಿ ಕಣದಲ್ಲಿರೋದು ಗಾಯತ್ರಿ ಸಿದ್ದೇಶ್ವರ್, ಹಾಗೇನೆ ಕಾಂಗ್ರೆಸ್ನಿಂದ ಕಣದಲ್ಲಿರೋದು ಪ್ರಭಾ ಮಲ್ಲಿಕಾರ್ಜುನ್. ಎರಡು ಪ್ರತಿಷ್ಠಿತ ಕುಟುಂಬದ ಮಹಿಳೆಯರು ಸ್ಪರ್ಧೆಯನ್ನ ಮಾಡ್ತಾ ಇರುವಂತ ಕಾರಣಕ್ಕಾಗಿ ಕುತೂಹಲ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ಬಾರಿ ದಾವಣಗೆರೆಯಲ್ಲಿ ಯಾರು ಗೆಲುವನ್ನ ಸಾಧಿಸಬಹುದು ಎನ್ನುವಂತ ಲೆಕ್ಕಾಚಾರ ಮತದಾರರು ಹಾಕ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಅವರು ಗೆಲುವನ್ನ ಸಾಧಿಸಬಹುದಾ, ಹಾಗೇನೆ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಪೈಪೋಟಿಯನ್ನ ಕೊಡಬಹುದಾ ಎನ್ನುವಂತ ಲೆಕ್ಕಾಚಾರಗಳು ಜೋರಾಗಿ ನಡೀತಾ ಇವೆ. ದಾವಣಗೆರೆಯ ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ, ಅವರ ನಾಡಿ ಮಿಡಿತ ಹೇಗಿದೆ ಅದನ್ನ ಅರಿಯುವಂತ ಕೆಲಸವನ್ನ ಮಾಡೋಣ, ಬನ್ನಿ ಹೋಗೋಣ.
ಯಾವ ರಾಜಕಾರಣಿಗಳೆಲ್ಲ ಪೂರ್ತಿ ನಿಂತ್ಕೊತಾರೆ, ನಮಗೆ ಯಾವುದೋ ಒಂದು ಲೋನು ಮಾಡಿಸ್ಕೊಡಲ್ಲ, ಯಾವ ಥರದ್ದು ಇಲ್ಲ.
ಹ್ಮ್ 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 ಹ್ಮ್
ಮತ್ತು ನಾವು ಹೆಂಗೆ ಜೀವನ ಮಾಡಬೇಕು? ಎಲೆಕ್ಷನ್ ಬಂದಾಗ ಹಿಂಗಂತಾರೆ, ಆಮೇಲೆ ಹಿಂಗಂತಾರೆ, ಆಮೇಲೆ ಯಾವನು ಮಾಡ್ಕೊಡ್ತಾನೆ ಇಲ್ಲೆಲ್ಲ?
ಹ್ಮ್ ಹ್ಮ್ ನಿಮ್ಗೇನ್ ಸೌಲಭ್ಯ ಕೊಟ್ಟಿಲ್ವಾ ಸರ್?
ಏನು ಸೌಲಭ್ಯ ಕೊಡ್ದ ಕರ್ಕೊಂಬಂದು ತೋರಿಸ್ರಿ ಅವ್ನು ಯಾವನ ಅಧಿಕಾರಿಗಳು ಅವರು ಯಾವನದ ನಾವು
ಹ್ಮ್ ಹ್ಮ್ ಸರ್, ಈ ಸಲ ದಾವಣಗೆರೆಯಲ್ಲಿ ನಿಮ್ಮ ಆಯ್ಕೆ ಬಿಜೆಪಿನ ಕಾಂಗ್ರೆಸ್, ಯಾರಿಗೆ ಓಟ್ ಹಾಕ್ತೀರಾ?
ಯಾರಿಗೆ ಓಟ್ ಹಾಕಬೇಕು ಅದು ಇಂಪಾರ್ಟೆಂಟ್ ಅಲ್ಲ, ನಮಗೆ ಯಾರು ಕೆಲಸ ಮಾಡಿಕೊಡ್ತಾರೋ ಅವನಿಗೆ ಓಟ್ ಹಾಕ್ತೀವಿ, ಕರೆಕ್ಟಾ?
ಹ್ಮ್ ಹ್ಮ್ ಹ್ಮ್
ಅವರು ಯಾರು ಅಧಿಕಾರಿ ಅದಾರೋ ನಮಗೆ ಬಂದು ಅವರು ಸವಲತ್ತೆಲ್ಲ ಹ್ಯಾಂಡಿಕ್ಯಾಪ್ಟ್ಗಳಿಗೆಲ್ಲ ಮಾಡಿಕೊಡ್ಬೇಕು.
ಹ್ಮ್ ಹ್ಮ್
ನಾವು ಅಂಗವಿಕಲ ಸಂಘದ ಅಧ್ಯಕ್ಷರು.
ಹ್ಮ್
ಹ್ಯಾಂಡಿಕ್ಯಾಪ್ಟ್ ಎಷ್ಟೋ ಜನದಲ್ಲಿ ಸಂಬಳ ಬರ್ತಿಲ್ಲ, ಏನೇನು ಇದಿಲ್ಲ.
ಹ್ಮ್
ಆ ಜಿಲ್ಲಾಧಿಕಾರಿ ಎಲ್ಲಿ ಹೋಗಿದ್ದಾರೆ, ಆಮೇಲೆ M P M L A ಅವರೆಲ್ಲ ಎಲ್ಲಿ ಹೋಗಿದ್ದಾರೆ ಅವರು?
ಹ್ಮ್ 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 ಹ್ಮ್
ಏನೂ ಇಲ್ಲ. ಎಲೆಕ್ಷನ್ ಬಂದಾಗ ಸ್ವಲ್ಪ ಹಿಂಗಂತಾರೆ, ಆಮೇಲೆ ಯಾವ ಥರದ್ದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನು ಮಾಡಬೇಕು? ಯಾರಿಗೆ ಇಡ್ಬೇಕು ಹೇಳ್ರಿ ಅವಾಗ?
ಈ ಭಾಗದ ಸಂಸದರು G G M Siddeshwar B J P ಅವರು, ಕಾಂಗ್ರೆಸ್ನ ಸಚಿವರು ಕೂಡ ಇದ್ದಾರೆ. ಅವ್ರು ಯಾರು ನಿಮ್ಗೆ ಸಹಾಯ ಮಾಡಲ್ ಮಾಡಿಲ್ವಾ ಸರ್?
ಸರ್, ಅವರಿಗೆ ಕರೆಸ್ಬಿಡ್ರಿ ಇಲ್ಲಿ ಸರ್ಕಲಲ್ಲಿ ಸಂಸದರಿಗಾಗಲಿ ಅವ್ರ ಅಪ್ಪಗಾದ್ರೂ ಕರೆಸ್ರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅವನು ಮಾಡಿಕೊಡಿದಾನ ಅಂತಂದರೆ ಅವ್ರ ಕಾಲಿಗೆ ಹಂಗೆ ಬಿದ್ದು ಬಿಟ್ಟು ನಾನು.
ಹ್ಮ್ ಎಸ್. ಈಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಖುಷಿ ಕೊಡ್ತಾ ಕಾಂಗ್ರೆಸ್?
ಯಾ ಗ್ಯಾರಂಟಿ ರೀ, ಅವೆಲ್ಲ ತೊಗೊಂಡು ಸುಮ್ ಸುಮ್ಕೆ ಎಲ್ಲ ವೇಸ್ಟ್ ಅದು.
ವೇಸ್ಟ್.
ಹಾಂ, ಮೋದಿ ಆಡಳಿತ ಒಳ್ಳೇದಿದೆ ಬಿಡಿ.
ಮೋದಿ ಆಡಳಿತ ಒಳ್ಳೇದಿದೆ.
ದೇವರು ರಾಮ ಮಂದಿರ ಕಟ್ಟದ ನಮ್ಮ ಇತಿಹಾಸದಲ್ಲೇ ಅವರು ಒಳ್ಳೇದು ಮಾಡಿದ್ದಾರೆ, ಇದ್ದಿದೆ.
ಹ್ಮ್ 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 ಗೆಲ್ತಾರ ಮೋದಿ ಮತ್ತೆ ಈ ಸಲ?
ಬೇರೆ ಲೋಕ್
ಈ ಸಲ ಮತ್ತೆ ಮೋದಿ ಪ್ರಧಾನಿ ಆಗ್ತಾರ?
ಮೋದಿ ಗೆದ್ದರೆ ನಮ್ಮ ದೇಶಕ್ಕೆ ಒಳ್ಳೆಯದು.
ಹ್ಮ್ ಒಳ್ಳೇದು. ಹ್ಮ್
ಜೈ ಮೋದಿ, ಜೈ ಮೋದಿ.
ಆರಾಮ?
ಆರಾಮದೀವಿ ಸರ್.
ಯಾರಿಗೆ ಓಟ್ ಹಾಕ್ಬೇಕಂತ ತೀರ್ಮಾನ ಮಾಡಿರಿ?
ನಾವು ಪ್ರಭಾ ಮೇಡಮರಿಗೆ ಹಾಕಕ್ಕಂತ ಇದೀವಿ.
ಪ್ರಭಾ ಮೇಡಮ್ ಅವರು.
ಹೌದು.
ಯಾಕೆ ಪ್ರಭಾ ಮೇಡಮ್?
ಅವರು ಬಡವ್ರನ್ನ ಕಂಡರೆ ಪ್ರೀತಿ ಜಾಸ್ತಿ, ಕಷ್ಟ ಅಂದರೆ ಕೇಳೋದು ಜಾಸ್ತಿ.
ಹ್ಮ್ ಹ್ಮ್
ಹಂಗಾಗಿ ನಮ್ಮ ಕುಟುಂಬದೊಳಗೆ ನಮ್ಮ ಬಡತನ ಇದರಲ್ಲಿ ಅವರು ಒಬ್ಬ ಮಹಿಳೆ ಅಂತ ತಿಳ್ಕೊಂಡು ನಾವು ಅವರಿಗೆ ಓಟ್ ಹಾಕ್ಬೇಕಂತ ಇದೀವಿ.
ಹ್ಮ್ ಹ್ಮ್ ಹ್ಮ್
ನಮಗೆ ಬಡವರಿಗೆ ಬೆನ್ನಿಂದ ಇರ್ತೀವಿ ಅಂತಂದು ಒಂದು ಭರವಸೆ ಕೊಟ್ಟಿದಾರೆ ಅವರು. ಆ ಉದ್ದೇಶಕ್ಕೋಸ್ಕರ.
ದಾವಣಗೆರೆಯಲ್ಲಿ ಮೋದಿ ಅಲೆ ವರ್ಕೌಟ್ ಆಗಲ್ವಾ ಈ ಸಲ?
ಇಲ್ಲ ಸರ್, ಆಗಲ್ಲ ಅನ್ಸ ನಮಗೆ ಅನಿಸ್ತತೆ.
ಹ್ಮ್ ಹ್ಮ್
ಅದು ದೇವ್ರಿಚ್ಛೆ. ನಮ್ಮ ಇದಕ್ಕೆ ನಮಗೆ ಬರ್ತತೆ ಅನ್ನೋದು ನಮಗೆ, ನಮ್ಮಮ್ಮ ನಮಗೆ ಬೇಕು ಅಂತ ನಾವು ಕೇಳ್ಕೊಂತೀವಿ.
yes sir, yes yes. Prabha Mallikarjun ಅವರೇ ನಿಮ್ಮ ಆಯ್ಕೆ.
ನಮಗೆ ನಮಗೆ ಆಳ್ಕೆ ಸರ್.
ಎಲ್ಲ ಬಿಟ್ಟಿ ಭಾಗ್ಯ ಬಂದಿಂದ ಬಾಡಿಗೆ ನಡೆಯೋದೇ ನಿಂತು ಬಿಟ್ಟೈತೆ ನಮಗೆ, ದುಡಿಮೆನೇ ಹೋಗ್ಬಿಟ್ಟವು.
ಫ್ರೀ ಬಸ್ಸಿಂದ ಫ್ರೀ ಬಸ್ಸಿಂದ ನಿಮಗೆ ತೊಂದರೆ ಆಗೈತೆ.
ಫ್ರೀ ಬಸ್ಸಿಂದ ತುಂಬ ತೊಂದರೆ ಆಗೈತಿ, ಏನೂ ಬಾಡಿಗೆ ನಡೀತಿಲ್ಲ.
ಹ್ಮ್
ಐನೂರು ರೂಪಾಯಿ ಬಾಡಿಗೆ ಮಾಡೋಣ, ಇವತ್ತು ನೂರು ನೂರೈವತ್ತು ರೂಪಾಯಿ ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕಾಗೈತಿ.
ದಾವಣಗೆರೆಯಲ್ಲಿ ಯಾರಿಗೆ ಓಟ್ ಹಾಕ್ತೀರಾ ಸರ್?
ದಾವಣಗೆರೆಯಲ್ಲಿ ನಾವು ಮೋದಿ ಮುಖ ನೋಡಿ ಬಿ ಜೆ ಪಿ ಓಟ್ ಹಾಕ್ಬೇಕು.
ಗಾಯತ್ರಿ ಸಿದ್ದೇಶ್ವರ ಅವರಿಗೆ ನಿಮ್ಮ ಓಟು.
ಹೌದು.
ಸರ್, ಈಗ ಸಿದ್ದೇಶ್ವರ ಅವರು ಈ ಹಿಂದೆ ಈ ಕ್ಷೇತ್ರದ ಎಂ ಪಿ ಆಗಿದ್ರು, ಅಭಿವೃದ್ಧಿ ಕೆಲಸಗಳನ್ನು ಮಾಡಿದಾರಾ?
ಇಲ್ಲಿ ನೋಡ್ರಿ, ಫಸ್ಟು ನಾನು ನಮ್ಮ ನಗರಾಭಿವೃದ್ಧಿ, ಕೇಂದ್ರ ನಗರಾಭಿವೃದ್ಧಿಯ ಅಧ್ಯಕ್ಷರು ಯಾರು ಸಚಿವರಾಗಿದ್ರಲ್ಲ ವೆಂಕಯ್ಯ ನಾಯ್ಡು, ಆ ಟೈಮಲ್ಲಿ ನಮಗೆ ದಾವಣಗೆರೆಗೆ ಫಸ್ಟ್ ಸ್ಮಾರ್ಟ್ ಸಿಟಿ ತಗೊಂಡು ಬಂದು ಕೊಟ್ಟರು ಅವರು.
ಹ್ಮ್ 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 ಫಸ್ಟ್ ಸ್ಮಾರ್ಟ್ ಸಿಟಿ ಬಂದಿದ್ದು ಇಲ್ಲಿಗೆ.
ಹಾಂ, ಇಲ್ಲಿಗೆ ಎರಡು ಸಾವಿರ ಕೋಟಿ ರೂಪಾಯಿ ಕೊಟ್ಟಿರೋದು.
ಹ್ಮ್ ಹ್ಮ್
ಅದರೊಳಗೆ ಎಷ್ಟೆಷ್ಟು ಖರ್ಚಾಗೈತೆ ಎಷ್ಟೆಷ್ಟು ಬಿಟ್ಟದ್ದು ನಮಗೆ ಮಾಹಿತಿ ಇಲ್ಲ.
ಹ್ಮ್
ಆದರೆ ಎರಡು ಸಾವಿರ ಕೋಟಿ ರೂಪಾಯಿ ಇಲ್ಲಿಗೆ ದಾವಣಗೆರೆ ಫಸ್ಟು ಸ್ಯಾಂಕ್ಷನ್ ಮಾಡಿಸಿದ್ದು ಜಿ ಎಮ್ ಅವರು.
ಹ್ಮ್ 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 ಹ್ಮ್
ಇದು ಒಂದು ಅಭಿವೃದ್ಧಿ ಜನ ನೋಡ್ತಾರೆ, ನಾವು ನೋಡಲ್ಲ, ಜನನೇ ನೋಡಿದಾರೆ.
ಹ್ಮ್
ಇವತ್ತು ಸಿಮೆಂಟ್ ರೋಡ್ ಇರ್ಬೋದು, ಬೇರೆ ಬೇರೆ ಬ ಬಸ್ ನಿಲ್ದಾಣಗಳು ಇರ್ಬೋದು, ಇವೆಲ್ಲವೂ ಜಿ ಎಮ್ ಆರ್ ಕಾಲದಲ್ಲಿ ಆಗಿರೋದು.
ಹ್ಮ್
ಅವ್ರು ಅಭಿವೃದ್ಧಿ ಮಾಡಿದ್ದಾರೆ. ಬೇರೆ ಯಾರು ಏನಾರು ಹೇಳ್ಬೋದು, ಜಿ ಎಮ್ ಅವರೇ ಗೆಲ್ತಾರೆ.
ಎಸ್. ಪ್ರಭಾ ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಕಾಂಗ್ರೆಸ್ ಅಭ್ಯರ್ಥಿ.
ನಮಗೆ ಸಾವಿರ ಪಕ್ಷದ ಏನೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಹಿಂದೂ ಪಕ್ಷದ ಯಾವ್ದಾರು ಕೇಳಿದರೆ ಏನಾರು ಹೇಳ್ಬೋದು. ಸಾವಿರ ಪಕ್ಷದ ಸಿದ್ದರಾಮುಲ್ಲಾ ಖಾನ್ ಅವರದ್ದು ಬಗ್ಗೆ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ. ಯಾರಿಗೆ ಓಟ್ ಹಾಕ್ಬೇಕಂತ ನಿರ್ಧಾರ ಮಾಡಿದಾರ? ಬಿಜೆಪಿಗ ಕಾಂಗ್ರೆಸ್ಗ?
ಅದು ನಮ್ಮ ಪರ್ಸನಲ್ ಅಲ್ಲ.
ಪರ್ಸ್ನಲ್ ಅಲ್ಲ, ನೀವು ಹೇಳಿ, ನಾನು ಪರ್ಸ್ನಲ್.
ಹ್ಞೂ.
ದೇಶ ಉದ್ಧಾರ ಮಾಡೋಕೆ ಯಾರು ಬೇಕು? ಪ್ರಧಾನಿ ನರೇಂದ್ರ ಮೋದಿ ಅವ್ರು ಬೇಕಾ, ಕಾಂಗ್ರೆಸ್ ಸರ್ಕಾರ ಬೇಕಾ? ಬಿಜೆಪಿ ಸರ್ಕಾರ ಬೇಕಾ, ಕಾಂಗ್ರೆಸ್ ಸರ್ಕಾರ ಬೇಕಾ?
ಬಿ ಜೆ ಪಿ ಬೇಕು.
ಬಿಜೆಪಿ ಬೇಕು. ಮೋದಿ ಅವರ ಆಡಳಿತ ಖುಷಿ ಕೊಡ್ತಾ ನಿಮಗೆ?
ಎಸ್.
ಖುಷಿ ಕೊಟ್ಟಿದೆ. ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು
ಬೇಡ ಅನ್ನಿಸ್ತಿದ್ದು ಸರ್.
ಬೇಡ ಅನಿಸ್ತಿದೆ. ಯಾ ಬಸ್ಸಿನ ತೊಂದರೆ ತೊಂದರೆ ಆಗ್ತಿದೆ ನಿಮಗೆ?
ಬಸ್ಸಿಂದು ಅಂದ್ರೆ. ಎಸ್.
ಫ್ರೀ ಬಸ್ ಟಿಕೆಟ್ ಏನು ಮಾಡೋಂಗಿಲ್ಲಲ್ಲ ಬಸ್ಸಲ್ಲಿ?
ಅಂದ್ರೆ ಇವಾಗ ಜಾಸ್ತಿ ಬಸ್ಗಳು ಬಿಡ್ತಾ ಇಲ್ಲ, ಟೈಮಿಗೆ ಸರಿಯಾಗಿ ಬಸ್ಗಳಿಲ್ಲ ಸರ್, ಅದಕ್ಕೆ.
ಬಸ್ಸಲ್ಲಿ ರಶ್ ಆಗ್ತಿದೆ, ಟ್ರಾವೆಲ್ ಮಾಡೋಕ್ಕಾಗ್ತಿಲ್ಲ, ಕಷ್ಟ ಆಗ್ತಿದೆ.
ಎಸ್. ಎಸ್.
ವಿದ್ಯಾರ್ಥಿಗಳಿಗೆ ಏನು ಸಹಾಯ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೀರಾ ಸರ್ಕಾರದ ಹತ್ರ?
ಅಂದರೆ ನಮ್ಮ ಓದಿರೋರಿಗೆ ಎಂತ ಉದ್ಯೋಗ ಕೊಡಬೇಕಾಗಿತ್ತು ಅವರು.
ಹ್ಮ್
ಉದ್ಯೋಗ ವೇತನ ಬದಲು ಏನಾರು ಉದ್ಯೋಗ ಕೊಟ್ಟಿದ್ದರೆ ಚೆನ್ನಾಗಿರ್ತಿತ್ತು.
ಓ, ಈ ಸಲ ಮೋದಿ.
ಮೋದಿ.
ದಾವಣಗೆರೆಯಲ್ಲಿ ಯಾರು ವಿನ್ ಆಗ್ಬೇಕು?
ಎನಿವನ್.
ಗಾಯತ್ರಿ ಮಲ್ಲಿ ಗಾಯತ್ರಿ ಸಿದ್ದೇಶ್ವರ್.
ಗಾಯತ್ರಿ ಸಿದ್ದೇಶ್ವರ್ ಗಾಯತ್ರಿ ಸಿದ್ದೇಶ್ವರ್ ವಿನ್ ಆಗ್ಬೇಕು. ಈಗ ಮೋದಿ ಆಡಳಿತ ಖುಷಿ ಕೊಡ್ತಾ ನಿಮ್ಗೆ ಹತ್ತು ವರ್ಷದಲ್ಲಿ? ಸೂಪರ್ ಆಯ್ತು. ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆ
ಅವರಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಲಾಸೇ ಆಗಿರೋದು.
ಲಾಸ್ ಆಗಿದೆ.
ಸ್ಕಾಲರ್ಶಿಪ್ ಇತ್ಲಿತ್ಲಾಗ ಎಲ್ಲರಿಗೂ ಕಡಿಮೆ ಆಗ್ತಾ ಐತೆ.
ಹ್ಮ್
ಅಂದರೆ ಕೆಲವೊಬ್ರಿಗೆ ಬರ್ತಾ ಐತೆ, ಕೆಲವೊಬ್ರಿಗೆ ಬರ್ತಿಲ್ಲ ಆ ಸ್ಕಾಲರ್ಶಿಪ್ಪು.
ಹ್ಮ್
ಇನ್ನೊಂದು ಸ್ವಲ್ಪ ಬಸ್ಸಿನ ಸೌಲಭ್ಯ, ಕೆಲವೊಂದು ಹಳ್ಳಿ ಕಡೆಯಿಂದ ಬರೋರ್ಗು ಬಸ್ಸಿನ ಸೌಲಭ್ಯ, ಇನ್ನೊಂದೆರಡು ಹಾಸ್ಟೆಲ್ಸು ಮಾಡಿದರೆ ಒಳ್ಳೆಯದು.
Gayatri, B J P sir.
ದಾವಣಗೆರೆಯಲ್ಲಿ ಬಿಜೆಪಿನ ಆಯ್ಕೆ ಮಾಡ್ತೀರಾ? ಬಿಜೆಪಿನ ಆಯ್ಕೆ ಮಾಡ್ತೀರಾ?
ಹಾಂ ಸರ್.
ಯಾಕೆ ಬಿಜೆಪಿ?
ಬಿ ಜೆ ಪಿ ಸರ್ಕಾರ ಇದ್ದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಸರ್. ಕಾಂಗ್ರೆಸ್ ಈಗ ಬಂದು ಈಗ ಎಲ್ಲ ಸೌಕರ್ಯಗಳು ಅವರು ದುಡಿಲಿಲ್ದಂಗೆ ಮಾಡಿಬಿಟ್ಟಿದ್ದಾರೆ ಸರ್ ಜನಗಳನ್ನ. ಎರಡು ಸಾವಿರ ರೂಪಾಯಿ ಹಾಕೋದು ಹೆಣ್ಮಕ್ಳಿಗೆ. ಈಗ ಹೊರಗಡೆ ದುಡ್ಡು ಬರುತ್ತೆ ಅಂತ ಯಾರು ದುಡಿಯೋದು ಇದು ಮಾಡ್ತಿದ್ದಾರೆ ಹೆಣ್ಮಕ್ಳು, ಅದಕ್ಕೆ ಸರ್.
ಅದಕ್ಕೋಸ್ಕರ ನಿಮ್ಮ ಆಯ್ಕೆ ಮೋದಿ.
ಮೋದಿ ಸರ್.
ಗ್ಯಾರಂಟಿ ಯೋಜನೆಗಳು ಇಷ್ಟ ಆಯ್ತಾ?
ಇಲ್ಲ ಸರ್, ಬೇಡ ಸರ್.
ನಿಮ್ಮ ತಾಯಿಗೆಲ್ಲ ಎರಡು ಸಾವಿರ ರೂಪಾಯಿ ಬರ್ತಿದ್ಯಾ ಮನೆ?
ಬರ್ತಿದೆ ಸರ್. ಆವಾಗ ಒಂದು ತಿಂಗಳು ಬಂದರೆ ಒಂದೊಂದು ತಿಂಗಳು ಬರೋದಿಲ್ಲ ಸರ್.
ನೀವು ಕೇಳ್ಬೇಕು ತಾನೆ?
ಕೇಳ್ತೀವಿ ಸರ್, ಮತ್ತೆ ಮುಂದಿನ ತಿಂಗಳು ಬರುತ್ತೆ ಅಂತ ಹೇಳ್ತಾರೆ.
ಲೋಕಸಭಾ
ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮೊನ್ನೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ನಾಮಪತ್ರ ಮತ್ತು ಭವ್ಯವಾದ ಮೆರವಣಿಗೆ ಆಗ್ತಿದ್ದಂಗೆ ದಾವಣಗೆರೆ ತಂಪಿನ ವಾತಾವರಣ ಆಗಿ ಕನ್ವರ್ಷನ್ ಆಗೈತೆ. ಅದೇ ರೀತಿ ಅವರು ಅತಿ ಹೆಚ್ಚಿನ ಮತಗಳಿಂದ ಇದು ಮಾಡ್ತಾರೆ. ಯಾಕೆ ಅಂತಂದರೆ ಇವತ್ತು ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಅತಿ ಅಭಿವೃದ್ಧಿ, ಆಮೇಲೆ ಅಭಿವೃದ್ಧಿ ಅಧಿಕಾರರು ಅಂತಂದು ಹೇಳ್ಬೋದು, ದಾವಣಗೆರೆ ಭಗೀರಥ ಅಂತಂದು ಹೇಳ್ಬೋದು. ದಾವಣಗೆರೆ ಇವತ್ತು ನೀರಿನ ಸಮಸ್ಯೆ ಬಗೆಹರೋದಕ್ಕೂ ಸಹ ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಕಾರಣ ಮತ್ತು ನಮ್ಮ ಸಿದ್ದರಾಮಯ್ಯನವರ ಐದು ಗ್ಯಾರಂಟಿ ಯೋಜನೆಗಳ ಇದರಿಂದ, ಆಮೇಲೆ ದಾವಣಗೆರೆ ಕ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಹಿಳಾ ಓಟುಗಳು ಭಾಳ ಇರೋದ್ರಿಂದ ಫಿಫ್ಟಿ ಪರ್ಸೆಂಟ್ ಎಬೋ ಅದರಲ್ಲಿ ನಮ್ಮ ಮ ನಮ್ಮ ಕ ಅಭ್ಯರ್ಥಿ ಆದಂಥ ಪ್ರಭಾ ಮಲ್ಲಿಕಾರ್ಜುನ ಅವರ ಪರವಾಗಿ ಭಾಳ ಓಟುಗಳು ಆಗ್ತವೆ. ಹಂಗಾಗಿ ನಾವು ಈ ದಾವಣಗೆರೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅತಿ ಹೆಚ್ಚಿನ ಬಹುಮತದಿಂದ ನಾವು ಗೆಲ್ಲಿಸ್ತೀವಿ ಗೆಲ್ತೀವಿ ಅಂತ ನಾವು ಆಶಿಸ್ತೀವಿ ಸರ್.
ಗೆಲ್ಸ್ಕೊಂಡು ಬರ್ತೀರಾ?
ಗೆಲ್ಸ್ಕೊಂಡು ಬರ್ತೀವಿ ಸರ್.
Yes sir.
ಯಾಕಂದರೆ ಹಿಂದಿನ ಲೋಕಸಭಾ ಸದಸ್ಯರಾದಂಥ ಜಿ ಎಂ ಸಿದ್ದೇಶ್ ಅವರು ಯಾವುದೇ ರೀತಿಯ ಅಭಿವೃದ್ಧಿಗಳು ಕಂಡಿಲ್ಲ. ನೀವೆಲ್ಲೇ ಹೋಗಿರ್ಬೋದು, ಕೆಲವು ಬಸ್ ಸ್ಟಾಪ್ಗಳು ಬಿಟ್ಟರೆ ಇನ್ಯಾವುದೇ ಅಭಿವೃದ್ಧಿಗಳು ಕಂಡಿಲ್ಲ. ಅವರು ದಾವಣಗೆರೆ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಯಾವುದು ಅವರು ಯಾವುದೇ ಕೊಡುಗೆ ಇಲ್ಲ. ಅವ್ರದ್ದು ಕೊಡುಗೆ ಏನಿದೆ ಅಂತಂದ್ರೆ ಏನೂ ಕೊಡುಗೆ ಇಲ್ಲ. ಅವ್ರು ಯಾವ್ದು ಇಂಥದ್ದು ತಂದಿದ್ದಾರೆ ಅನ್ನೋದು ಡಿಸ್ಕಷನಿಗೆ ಬರಲಿ. ಈಗ ಇದೇ ಕುಂದುವಾಡ್ಕೆರೆ ಅಭಿವೃದ್ಧಿಗೆ ಹಿಂದೆ ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಮೂರು ಕೋಟಿ ಹಾಕಿದ್ರು, ಅದ್ರ ಪುನರ್ಚೇತನ ಮಾಡೋಕೆ ಹದಿನೈದು ಕೋಟಿ ಹಾಕಿ ಅವ್ಯವಹಾರ ಇದಿದೆ. ಆಮೇಲೆ ದಾವಣಗೆರೆಗೆ ಎಂಟ್ರೆನ್ಸ್ ಆಗೋಂಥ ಎಲ್ಲ ಬ್ರಿಡ್ಜ್ಗಳು ಅವೈಜ್ಞಾನಿಕವಾಗಿ ಆಗಿದ್ದಾವೆ. ಯಾರೋ ನಿಮ್ಮಂಥ ಪತ್ರಕರ್ತರು ಅವ್ರಿಗೆ ಕೇಳಿದಾಗ ಸ್ವಾಮಿ ಈ ಥರ ಇದೆ ಅಂತಂದಾಗ ನಾನೇನೋ ಇಂಜಿನಿಯರ್ ಅನ್ನ ಅಂತ ಅಂತ ಹೇಳಿದ್ರಂತವ್ರು. ಇದು ನಾವು ನಿಮ್ಮಂಥ ಪತ್ರಕರ್ತರಿಂದ ಕೇಳ್ಕೋ ಅಂತ ಕ್ವಶ್ ಇದು ಅದ ಆನ್ಸರ್. ಒಬ್ಬ ಸಾಮಾನ್ಯ ಅನರಕ್ಷ ಅನಕ್ಷರಸ್ಥನಿಗೂ ಸಹ ಅದು ಅವೈಜ್ಞಾನಿಕವಾಗಿ ಕಟ್ಟಿದೆ ಅನ್ನೋದು ಗೊತ್ತಾಗತ್ತೆ. ಒಬ್ಬ ಎಂ ಪಿ ಮೂರು ಸಲ ಎಂ ಪಿ ಆದಂಥವ್ರು ಅದು ಸರಿಯಾಗಿ ಕಟ್ಟಿಲ್ಲ ಅಂತಂದು ಹೇಳ್ತಾರೆ. ಅಂದರೆ ಇನ್ನೇ ಹೆಂಗೆ ಯಾವ ರೀತಿ ಇವರು ಮುಂದೆ ಆಡಳಿತ ನಡೆಸ್ತಾರೆ ಅಂತ. ಇವರು ಇಲ್ಲ ಮೋದಿ ಅವಧಿ ಅವಧಿಯಿಂದ ಬಂದ್ರದು. ಇವತ್ತು ಈ ಕಾಂಗ್ರೆಸ್ ಏನು ಮಾಡಿದೆ ಅಂತಾರೆ. ಇವತ್ತು ಅವರು ಈಗ ಈಗಿನ ಹುಡುಗರಿಗೆ ಅವ್ರ ಅಪ್ಪ ಅವ್ರ ಅಪ್ಪ ಅಮ್ಮಗೆ ಕೇಳಿ, ನಾವು ಯಾವ ಹಾಸ್ಪಿಟ್ಲಾಗ ಹುಟ್ಟಿದ್ದಾರೆ, ನಾವು ಯಾವ ಸ್ಕೂಲಲ್ಲಿ ಓದಿದ್ದೀವಿ, ಯಾವ ಮೊಬೈಲ್ ಡಾಟಾ ಯೂಸ್ ಮಾಡಿ ಇವತ್ತು ಮೋದಿ ಪರವಾಗಿ ಕ್ಯಾನ್ವಾಸ್ ಮಾಡ್ತಿದ್ದೀವಿ ಅಂತಂದು ಅವ್ರು ಹೇಳಿ. ಇವತ್ತು ರಾಜೀವ್ ಗಾಂಧಿ ಅವರು ತಂದಂಥ ಗ್ಲೋಬಲೈಸೇಷನ್ನು ಈ ಮೊಬೈಲು ಕಂಪ್ಯೂಟರ್ ಸಿಸ್ಟಮಿಂದ ಇವತ್ತು ಇವತ್ತೆಲ್ಲ ದೇಶ ಅಭಿವೃದ್ಧಿ ಆಗಿದೆ.
ಹೈದರಾಬಾದ್ ದಾವಣಗೆರೆಯಲ್ಲಿ ವಿನ್ ಆಗ್ತಾರೆ, ವಿಶ್ವಾಸ ಎಷ್ಟು ಲೀಡ್ ಕೊಡ್ಬೋದು
ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾರೆ ಸರ್. ಸರ್? ಲೀಡ್ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದಾಗ್ತಾರೆ ಸರ್. ನಾವು ಐವತ್ತರಿಂದ ಅರವತ್ತು ಸಾವಿರ ಲೀಡ್ನಲ್ಲಂತೂ ಗೆದ್ದೇ ಗೆಲ್ತೀವಿ ಅಂತ ಭರ್ಜರಿ ಮಾಡ್ತಾ ಇದೀವಿ ಸರ್.
ಪ್ರಚಾರ ಎಲ್ಲ ಭರ್ಜರಿಯಾಗಿ
ಜಗತ್ತೆ ಜಗತ್ತೇ ನೋಡುವಷ್ಟು ಕೆಲಸ ಮಾಡಿದ್ದಾರೆ ನಮ್ಮ ಸಾವ್ಕಾರರು. ದೊಡ್ಡ ಸಾವ್ಕಾರ ಅಷ್ಟೇ, ಸಣ್ಣ ಸಾವ್ಕಾರ ಅಷ್ಟೇ. ಅವರು ಮಾಡ್ತಾ ಕೆಲಸ ಮಾಡೋದೇ ಅಭಿವೃದ್ಧಿಗೋಸ್ಕರನೇ ಅವರು ನಮ್ಮ ದಾವಣಗೆರೆಗೆ ಇರೋದು. ದಾವಣಗೆರೆಗೆ ನಾವು ಇದನ್ನು ಮಾಡಿದ್ದೇವೆ ಅದನ್ನು ಮಾಡಿದ್ದೇವೆ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಮಾಡಿರೋದು ಕಾಂಗ್ರೆಸ್ ಪಕ್ಷದಿಂದನೇ ಮಾಡಿರೋದು. ಅದು ಎಸ್ ಎಸ್ ಮಲ್ಲಿಕಾರ್ಜುನ, ಶಾಮನೂರು ಶಿವಶಂಕರಪ್ಪರೇ ಮಾಡಿರೋದು. ನೂರಕ್ಕೆ ನೂರು ನಾವು ಬರ್ಕೊಡ್ತೇವೆ ಬೇಕಾದ್ರೆ ಬ್ರ ಬ್ಲಡ್ನಾಗೆ ನಮ್ಮ ಮೇಡಮ್ ಅವರೇ ಗೆಲ್ಲೋದು, ಕಾಂಗ್ರೆಸ್ಸೇ ಗೆಲ್ಲೋದು.
Hundred percent. ಮತ್ತೆ ಹಾಂ,
Yes sir, yes sir, thank you.
ಈಗ ದಾವಣಗೆರೆಗೆ ಮೇನ್ ಎಂಟ್ರೆನ್ಸ್ಗೆ ಎರಡು ಬ್ರಿಡ್ಜ್ ಇದಾವೆ. ಆ ಎರಡು ಬ್ರಿಡ್ಜು ದಾವಣಗೆರೆ ಎಂಟ್ರೆನ್ಸ್ಗೆ ತೆಗೆದುಬಿಡ್ತಾರೆ, ಏನೋ ಅಕ್ವರ್ಡ್ ಮಾಡ್ಕೊಬಿಡ್ತಾರೆ.
Hmm hmm
ಅದ್ರ ಮುಖನೇ
ಇವತ್ತು ಅದು under bridge, railway under bridge, ಅದು ಯಾವ ಅಂಡರ್ ಬ್ರಿಡ್ಜ್ ಇಂಜಿನ್ ಅಂತ. ಇವತ್ತು ಬಸ್ ಸ್ಟ್ಯಾಂಡು ಅದು ಆಟೋ ನಿಲ್ಸೋಕ್ಕೂ ಲಾಯ್ಕಿಲ್ಲ, ಹಳೆ ಬಸ್ ಸ್ಟ್ಯಾಂಡು ಆಟೋ ನಿಲ್ಸೋಕ್ಕೂ ಲಾಯಕ್ಕಿಲ್ಲ.
hmm hmm
ಇವತ್ತು ರೋಡ್ಗಳು A P M C market road ಆಗಿರ್ಬೋದು, ಎ ಪಿ ಎಮ್ ಸಿ ಬಂಬೂಜರ್ ಇರ್ಬೋದು, ಇವತ್ತು ನೂರು ವರ್ಷ ಏನೂ ಆಗದಂಥ ಕಾ ಇದು ಮಾಡಿದ್ದಾರೆ, ಏನು ಕೆಲಸ ಮಾಡಿದ್ದಾರೆ. ಇವತ್ತು ಎಲ್ಲರೂ ಫಾರಿನ್ಗೆ ಹೋಗ್ತಾರೆ. ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ, ಪ್ರಭಾ ಮಲ್ಲಿಕಾರ್ಜುನ ಫಾರಿನ್ಗೆ ಹೋದಾಗ ಅಲ್ಲಿಂದ ತಂದು ಗಿಡ ಹಾಕಿದ್ದಾರೆ. ಇವತ್ತು ಗಾಜಿನ ಮರದ ಗಾಜಿನ ಮನೆಗೆ ಎಲ್ಲ ಗಿಡಗಳನ್ನು ಬೆಳೆಸ್ತೀರ ಅಂತ ಹೇಳ್ಬಾರ್ದು. ಇವತ್ತು ಕುಂದವಾಡದ ಕೆರೆ, ಇವತ್ತು ಟಿ ವಿ ಸೆಣ್ ಕೆರೆ, ಕುಡಿತಾರ ನೀರು ಎಸ್ ಎಸ್ ಮಲ್ಲಿಕಾರ್ಜುನ ಅಭಿಮಾನ ಬಳಗರ ಅವ್ರು ಏನು ಮಾಡಿದಾರೆ ಅವ್ರ ಕೆಲಸ ಇವತ್ತು ಇಂದು ಮುಂದೆ ಯಾರು ಮಾಡೋಕ್ಕಲ್ಲ.
yes sir,
S S Mallikarjuna, Prabha Mallikarjuna ಈ ದಾವಣಗೆರೆಗೆ ಅತ್ಯಮೂಲ್ಯವಾಗಿ ಬೇಕೇ ಬೇಕು ಅವರು
yes, ವಿಶ್ವಾಸ ಇದೆ ಗೆಲ್ತಾರಂತ.
ಹಂಡ್ರೆಡ್ ಪರ್ಸೆಂಟ್.
ಖಂಡಿತಗೊಳಿಸ್ತಾರೆ.
ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ. ದಾವಣಗೆರೆಯಲ್ಲಿ ನಿಮ್ಮ ಆಯ್ಕೆ ಮೇಡಮ್, ಕಾಂಗ್ರೆಸ್ ಬಿಜೆಪಿನ?
ಬಿಜೆಪಿ.
ಬಿಜೆಪಿ ಯಾಕೆ?
ಹಂಗೆ ನಮಗೆ ಮೋದಿ ಇಷ್ಟ, ಅದಕ್ಕೆ.
ಮೋದಿ ಮುಖ ನೋಡಿ ಓಟ್ ಹಾಕ್ತೀರಾ ಬಿಜೆಪಿಗೆ? ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಯ್ತಾ ನಿಮ್ಗೆ?
ಹ್ಞೂ
ಇಷ್ಟ ಆಯ್ತು. ಫ್ರೀ ಬಸ್ಸಲ್ಲಿ ಓಡಾಡಿದೀರಾ?
ಹಾಂ, ಓಡಾಡಿದ್ದೀವಿ, ಬಟ್ ಇಷ್ಟ ಆಗಿಲ್ಲ.
ಇಷ್ಟ ಆಗಿಲ್ಲ. ಫ್ರೀ ಬಸ್ಸಲ್ಲಿ ಓಡಾಡ್ಕೊಂಡು ಮೋದಿ ಓಟ್ ಹಾಕದಾ? ಪರವಾಗಿಲ್ಲ ಪರವಾಗಿಲ್ಲ, ಓಪನ್ ಆಗಿ ಹೇಳಿ, ಏನಾಗಲ್ಲ.
ಫ್ರೀ ಬಸ್ ಇದೆ ಆದ್ಮೇಲೆ ಅದನ್ನ ಯೂಸ್ ಮಾಡ್ಕೊಳ್ಳೇಬೇಕಲ್ವ, ಅದಕ್ಕೆ ಓಡಾಡ್ತಿದ್ದೀವಿ.
ಸರ್ಕಾರ ಕೊಟ್ಟಿರೋ ಯೋಜನೆ ಯೂಸ್ ಮಾಡ್ಕೊಳ್ತಾ ಇದೀರಾ.
ಹ್ಞೂ.
ಆಯ್ಕೆ ಮಾಡ್ತೀರಾ ದಾವಣಗೆರೆಯಿಂದ ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ.
ಬಿಜೆಪಿ. ಯಾಕೆ ಬಿಜೆಪಿ?
ಮೋದಿ ನೋಡ್ಕೊಂಡು ನಾವು ವೋಟ್ ಮಾಡ್ತಿದ್ವಿ.
ಮೋದಿ ನೋಡ್ಕೊಂಡು ವೋಟ್ ಮಾಡೋದು. ಮೋದಿ ದೇಶನ ಅಭಿವೃದ್ಧಿ ಮಾಡಿದಾರಾ? ಹತ್ತು ವರ್ಷ ಆಡಳಿತ ಮಾಡಿದ್ರು, ಇನ್ನು ಮುಂದೆನೂ ಕೂಡ ಅವರಿಗೆ ಚಾನ್ಸ್ ಕೊಡ್ತೀರಾ?
ಹೌದು, ಮೋದಿನೇ ಇರಲಿ ಅಂತ ನಮ್ಮ ಚಾಯ್ಸ್.
ಬೇರೆಯವ್ರು ಬೇಡವಾ? ಮೋದಿ ಅವರೇ ಇರ್ಲಿ ಅಂತ ನಿಮ್ ಚಾಯ್ಸ್. ವಿದ್ಯಾರ್ಥಿಗಳಿಗೆ ಏನ್ ಹೆಲ್ಪ್ ಮಾಡ್ಬೇಕು ಮೋದಿ ಬಂದ್ರೆ ಮತ್ತೊಮ್ಮೆ?
ಅದೇ ಬಡವರು ಪೀಪಲಿಗೆ ಎಲ್ಲ ಫ್ರೀ ಎಜುಕೇಶನ್ ಕೊಟ್ಟರೆ ಚೆನ್ನಾಗಿರುತ್ತೆ.
ಯಾರಿಗೆ ವೋಟ್ ಮಾಡ್ಬೇಕು ಅಂತಿದ್ದೀರಾ, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ.
ಬಿಜೆಪಿ. ಯಾಕೆ ಬಿಜೆಪಿ?
ಹಂಗೆ ಫಸ್ಟಿನ.
ಮೋದಿ ಮುಖ ನೋಡ್ಕೊಂಡು ಬಿಜೆಪಿಗೆ ವೋಟ್ ಮಾಡೋದಾ?
ಹಾಂ,
ಇಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಅಂತ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ನಿಮ್ಗೆ ಗೊತ್ತಾ?
ಗೊತ್ತು.
ಗೊತ್ತಾ? ಪರವಾಗಿಲ್ವಾ, ಆಡಳಿತ ಮಾಡ್ತಾರ ಚೆನ್ನಾಗಿ?
ಹಾಂ, ಮಾಡ್ತಾರೆ.
ಅವ್ರ ಪತಿ ಎಂ ಪಿ ಆಗಿದ್ರು, ಕೆಲಸ ಮಾಡಿದಾರಾ?
ಹಾಂ, ಮಾಡಿದ್ದಾರೆ.
ಮಾಡಿದ್ದಾರೆ. ಇನ್ನು ಪ್ರಭಾ ಮಲ್ಲಿಕಾರ್ಜುನ್ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಗೊತ್ತಾ?
ಅವ್ರ ಬಗ್ಗೆ ಗೊತ್ತಿದ್ದಿಲ್ಲ, ಇಲ್ಲಿ ಕಾಲೇಜಿಗೆ ಸೇರಿದ್ಮೇಲೆ ಗೊತ್ತು.
ಈ ಕಾಲೇಜ್ ಸೇರಿ ಮೇಲೆ ಗೊತ್ತಾಯ್ತು.
ಹಾಂ, ಇಷ್ಟ ಆಯ್ತು.
ಇಷ್ಟ ಆಯ್ತು, ಇಷ್ಟ ಆಯ್ತು. ಓಡಾಡ್ತೀರಾ?
ಹಾಂ, ಓಡಾಡಿ.
ಹಂಗಾದ್ರೂ ಮೋದಿ ಸಪೋರ್ಟ್ ಮಾಡ್ದಾ?
ಹಂಗಲ್ಲ.
ದೇಶ ಉಳಿಬೇಕು ಅಂತ ಮೋದಿ ಸಪೋರ್ಟ್ ಮಾಡ್ತಿದ್ದಾರೆ, ದೇಶ ಉದ್ಧಾರ ಮಾಡ್ಬೇಕು ಅಂತ.
ಹಾಂ.
ಓಕೆ, ಫ್ರೀ ಬಸ್ಸು ಖುಷಿ ಆಯ್ತು. ನಿಮ್ಮ ಮನೆಗೆಲ್ಲ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಾ? ನಿಮ್ಮ ಅಮ್ಮ, ಚಿಕ್ಕಮ್ಮ ಅಥವಾ ದೊಡ್ಡಮ್ಮಂಗೆ ಬರ್ತಾ ಇದೆಯಾ?
ಹಾಂ, ಬರ್ತೈತೆ.
ಬರ್ತಾ ಇದೆ. ಯಾವ ಕರೆಕ್ಟಾಗಿ ಬರ್ತಾ ಇದೆಯಾ? ಅಪ್ಲಿಕೇಶನ್ ಹಾಕಿದ ದಿನದಿಂದ ಇಲ್ಲಿ ತನಕ ಕರೆಕ್ಟಾಗಿ ಬರ್ತಾ ಇದೆಯಾ?
ಹಾಂ, ಬರ್ತೈತೆ.
ಬರ್ತಾ ಇದೆ. ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ. ದಾವಣಗೆರೆಯಲ್ಲಿ ನಿಮ್ಮ ಆಯ್ಕೆ ಮೇಡಮ್, ಕಾಂಗ್ರೆಸ್ ಬಿಜೆಪಿನ?
ಬಿಜೆಪಿ.
ಬಿಜೆಪಿ ಯಾಕೆ?
ಹಂಗೆ ನಮಗೆ ಮೋದಿ ಇಷ್ಟ ಅದಕ್ಕೆ.
ಮೋದಿ ಮುಖ ನೋಡಿ ಓಟ್ ಹಾಕ್ತೀರಾ ಬಿಜೆಪಿಗೆ?
ಹ್ಞೂ
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಯ್ತಾ ನಿಮ್ಗೆ?
ಹ್ಞೂ
ಇಷ್ಟ ಆಯ್ತು. ಫ್ರೀ ಬಸ್ಸಲ್ಲಿ ಓಡಾಡಿದೀರಾ?
ಹಾಂ, ಓಡಾಡಿದ್ದೀವಿ, ಬಟ್ ಇಷ್ಟ ಆಗಿಲ್ಲ.
ಇಷ್ಟ ಆಗಿಲ್ಲ. ಫ್ರೀ ಬಸ್ಸಲ್ಲಿ ಓಡಾಡ್ಕೊಂಡು ಮೋದಿ ಓಟ್ ಹಾಕೋದಾ? ಪರವಾಗಿಲ್ಲ ಪರವಾಗಿಲ್ಲ, ಓಪನ್ ಆಗಿ ಹೇಳಿ, ಏನಾಗಲ್ಲ.
ಫ್ರೀ ಬಸ್ ಇದೆ ಅಂದಮೇಲೆ ಅದನ್ನ ಯೂಸ್ ಮಾಡ್ಕೊಳ್ಳೇಬೇಕಲ್ವ, ಅದಕ್ಕೆ ಓಡಾಡ್ತಿದ್ವಿ.
ಸರ್ಕಾರ ಕೊಟ್ಟಿರೋ ಯೋಜನೆ ಯೂಸ್ ಮಾಡ್ಕೊಳ್ತಾ ಇದ್ದೀರಾ.
ಹ್ಞೂ.
ಆಯ್ಕೆ ಮಾಡ್ತೀರಾ ದಾವಣಗೆರೆಯಿಂದ ಬಿಜೆಪಿನ ಕಾಂಗ್ರೆಸ್?
B J P.
BJP. ಯಾಕೆ ಬಿಜೆಪಿ?
ಮೋದಿ ನೋಡ್ಕೊಂಡು ನಾವು ವೋಟ್ ಮಾಡ್ತಿದ್ವಿ.
ಮೋದಿ ನೋಡ್ಕೊಂಡು ವೋಟ್ ಮಾಡೋದು. ಮೋದಿ ದೇಶನ ಅಭಿವೃದ್ಧಿ ಮಾಡಿದಾರಾ? ಹತ್ತು ವರ್ಷ ಆಡಳಿತ ಮಾಡಿದ್ರು, ಇನ್ನು ಮುಂದೆನೂ ಕೂಡ ಅವರಿಗೆ ಚಾನ್ಸ್ ಕೊಡ್ತೀರಾ?
ಹೌದು, ಮೋದಿನೇ ಇರಲಿ ಅಂತ ನಮ್ಮ ಚಾಯ್ಸ್.
ಬೇರೆಯವ್ರು ಬೇಡವಾ? ಮೋದಿ ಅವರೇ ಇರ್ಲಿ ಅಂತ ನಿಮ್ ಚಾಯ್ಸ್. ವಿದ್ಯಾರ್ಥಿಗಳಿಗೆ ಏನ್ ಹೆಲ್ಪ್ ಮಾಡ್ಬೇಕು ಮೋದಿ ಬಂದ್ರೆ ಮತ್ತೊಮ್ಮೆ?
ಅದೇ ಬಡವರು ಪೀಪಲಿಗೆ ಎಲ್ಲ ಫ್ರೀ ಎಜುಕೇಷನ್ ಕೊಟ್ಟರೆ ಚೆನ್ನಾಗಿರುತ್ತೆ.
ಆರಾಮ ಸರ್?
ಆರಾಮ್ ಆರಾಮ್.
ನಿಮ್ಮ ಆಯ್ಕೆ ಸರ್ ದಾವಣಗೆರೆಯಲ್ಲಿ ಈ ಬಾರಿ?
B J P.
BJP. ಯಾಕೆ ಸರ್ ಬಿಜೆಪಿ?
ಇದು ಚುನಾವಣೆ ದೇಶದ ದೊಡ್ಡ ಚುನಾವಣೆ, ಇದು ದೇಶದ ದಿಕ್ಕನ್ನು ಬದಲಿಸುವಂಥ ಚುನಾವಣೆ ಇದು.
ಹ್ಮ್ ಹ್ಮ್
ನಾವು ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ನಲ್ಲಿ ನಿರ್ಣಯ ಮಾಡೋದಂತ ಆಗಲ್ಲ, ವ್ಯಕ್ತಿ ಬೇಕು ಅನ್ನೋಕ್ಕಿಂತ ಪಕ್ಷ ಇಲ್ಲಿ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ನರೇಂದ್ರ ಮೋದಿ ಮಗ ಮಗದೊಮ್ಮೆ ಪ್ರಧಾನಿ ಆಗ್ಬೇಕು ಅಂತೇಳಿ ನಾವೆಲ್ಲ ನಿರ್ಣಯ ಮಾಡಿದ್ವಿ.
ಸರ್, ಇಲ್ಲಿ ದಾವಣಗೆರೆಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯ ವೈಯಕ್ತಿಕ ವರ್ಚಸ್ಸ ಪ್ರಧಾನಿ ನರೇಂದ್ರ ಮೋದಿ ಅವರ ವರ್ಚಸ್ ಮೇಲೆ ಎಲೆಕ್ಷನ್ ನಡೀತಾ ಇದೆ.
ನರೇಂದ್ರ ಮೋದಿಯವ್ರದ್ದು ಒಂದು ವರ್ಚಸ್ಸೆ, ಈ ಸ್ಥಳೀಯವಾಗಿರ್ತಕ್ಕಂಥ ಅಭ್ಯರ್ಥಿದು ಒಂದು ವರ್ಚಸ್ಸೆ ಇಲ್ಲಿ.
ಹ್ಮ್ ಹ್ಮ್
ಯಾಕಂತಂದ್ರೆ ಸ್ಥಳೀಯ ಅಭ್ಯರ್ಥಿ ಪ್ರತಿ ಹಳ್ಳಿಗಳಿಗೂ ಭೇಟಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಜಿ ಎಂ ಸಿದ್ದೇಶ್ವರವರು. ನಾಲ್ಕು ಬಾರಿ ಮ ಎಂ ಪಿ ಆಗಿದ್ದರು, ಅವ್ರ ತಂದೆಯವರು ಒಂದು ಎರಡು ಬಾರಿ ಆಗಿದ್ರು. ಅವರೆಲ್ಲ ನರನಾಡಿಗಳು ಗೊತ್ತಿರ್ತಕ್ಕಂಥದ್ದು, ಈ ಜಿಲ್ಲೆಯ ನರನಾಡಿಗಳು. ಇಂಥ ಊರು ಅಂತ ಅಂತಂದ್ರೆ ಕ ಈ ರಾ ಜಿಲ್ಲೆಯ ಕಟ್ಟ ಕಡೆಯ ಹಳ್ಳಿಯ ವ್ಯಕ್ತಿ ಹೆಸರು ಹೇಳಿದ್ರೆ ಆ ಬಾರಪ್ಪ ಆನಂದರಾಜು ಅಂತಂದು ಹೆಸರು ಕರೆಯುವಂಥ ಸಂಸದ
ಹಾಗಾಗಿ ನಿಮ್ಮ ಆಯ್ಕೆ BJP.
B J P. B J P
Congress ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸರ್, ಅವರು ಈಗ ಮಲ್ಲಿಕಾರ್ಜುನ ಅವರ ಪತ್ನಿ ಶಾಮನೂರ್ ಸೊಸೆ ಅನ್ನೋದು ಒಂದು ಟಂಪ್ ಕಾರ್ಡ್ ಬಿಟ್ರೆ ಬೇರೆ ಏನಿಲ್ಲ ಅವ್ರ ಕೊಡುಗೆ, ಬೇರೆ ಏನು ಕೊಡುಗೆ ಇಲ್ಲ ಅವ್ರದ್ದು.
ಬೇರೆ ಏನಿಲ್ಲ ಸರ್. ಇನ್ನೊಂದ್ಸಲ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಸಿಕ್ಕಿದಂತ ಸಂದರ್ಭದಲ್ಲಿ ದಾವಣಗೆರೆ ಬಿಜೆಪಿಯಲ್ಲಿ ಒಂದಷ್ಟು ಅಸಮಾಧಾನಗಳು ವ್ಯಕ್ತವಾಗಿತ್ತು. ಯಾಕೆ ಅವರ ಕುಟುಂಬಕ್ಕೆ ನಿರಂತರವಾಗಿ ಟಿಕೆಟ್ ಕೊಡ್ಕೊಂಡು ಬರ್ತಾ ಇದ್ದೀರಾ? ಬೇರೆ ಕಾರ್ಯಕರ್ತರು ಇದ್ದಾರೆ, ಬಾವುಟ ಕಟ್ಟೋರು ಕಾರ್ಯಕರ್ತರು, ಜಯಘೋಷ ಕೂಗೋರು ಕಾರ್ಯಕರ್ತರು, ಬೆಂಟ್ ಈ ಬ್ಯಾನರ್ಗಳನ್ನೆಲ್ಲ ಹಾಕೋರು ಕಾರ್ಯಕರ್ತರು, ಸಾಮಾನ್ಯ ಕಾರ್ಯಕರ್ತನಿಗೆ ಕೊಡ್ಬೋದಿತ್ತಲ್ವಾ ಅಂತೇಳಿ. ಬೇರೆ ನಾಯಕರು ಇರ್ಲಿಲ್ವಾ ಸರ್ ದಾವಣಗೆರೆಯಲ್ಲಿ?
ಇದು ಭಾರತೀಯ ಜನತಾ ಪಕ್ಷ ಹೆಂಗಂದ್ರೆ ಟಿಕೆಟ್ ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ.
ಹ್ಮ್ ಹ್ಮ್
ಈ ಕೇಳಿದ ಮೇಲೆ ಒಬ್ರಿಗೆ ಟಿಕೆಟ್ ಅಷ್ಟೇ, ಅದು ಎಂ ಪಿ ಟಿಕೆಟ್ ಒಬ್ರಿಗೆ.
ಹ್ಮ್ ಹ್ಮ್ ಹೌದು,
ಆಮೇಲೆ ಏನಾಗುತ್ತೆ, ನಮ್ಮ ಬೇರೆ ಪಕ್ಷ ಕಾಂಗ್ರೆಸ್ ಪಕ್ಷದಂಗಲ್ಲ ಬಿ ಜೆ ಪಿ. ಇವತ್ತು ನೋಡಿ ಎಲ್ಲರೂ ಕೇಳಿದಂಥವ್ರು, ಅಸಮಾಧಾನಿತರು, ಭಿನ್ನಮತಿಯರು ಎಲ್ಲರೂ ಸೇರ್ಕೊಂಡು ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ.
ಎಲ್ರು ಒಗ್ಗಟ್ಟಾಗಿದ್ದೀರಾ? ಹ್ಮ್ ಗೆಲ್ಸ್ಕೊಂಡು ಬರ್ತೀರಾ ಸರ್ ನಿಮ್ಮ ಅಭ್ಯರ್ಥಿನ?
ಹೌದೌದು, ಖಂಡಿತವಾಗ್ಲೂ ಗೆಲ್ಲುತ್ತೆ, ಇದ್ರ ಬಗ್ಗೆ ಅನುಮಾನ ಬೇಡ ಸರ್.
ಲೀಡ್ ಲೀಡ್ ಎಷ್ಟು ಕೊಡ್ತೀರಾ
ನಮ್ಮ ನನ್ನ ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಇವತ್ತಿನ ದಿನಗಳಲ್ಲಿ ಒಂದು ಒಂದೂವರೆ ಲಕ್ಷ ಲೀಡ್ ಅಂತೂ ಕೊಡ್ತೀವಿ.
ಒಂದೂವರೆ ಲಕ್ಷ ಲೀಡ್ ಅಲ್ಲಿ ಗೆಲ್ಸ್ಕೊಂಡ್ ಬರ್ತೀರಾ?
ಹೌದು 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 ಹೌದು. ಯಾಕೆಂತಂದ್ರೆ ಜನ ನಿರ್ಣಯ ಮಾಡ್ತಾ ಇದಾರ್ರಿ. ಇವತ್ತು ಯುವಕರು, ಯುವತಿಯರು, ಹಿಂದೂ ಧರ್ಮದವರು ಇವರೆಲ್ಲರೂ ಇವ ನೋಡಿ ನಿನ್ನೆ ನಡೆದಂತ ಹುಬ್ಬಳ್ಳಿ ಘಟನೆ ಇವತ್ತೆಲ್ಲರೂ ತಲೆ ತಗ್ಸೋಂಥ ವಿಚಾರ. ಗೃಹ ಮಂತ್ರಿ ಹೇಳ್ತಾನೆ ಅವನು ಅವೈಜ್ಞಾನಿಕವಾಗಿ ಒಬ್ಬ ಗೃಹ ಮಂತ್ರಿಯಾಗಿ ಒಂದ್ ಕೊಲೆನ ಸಮರ್ಥನೆ ಮಾಡ್ಕೊಳ್ತಾನೆ ಅಂತಂತಂದ್ರೆ ಅವ್ರ ಮನೇಲಿ ಯಾರು ಅಕ್ಕ ತಂಗಿಯರಿಲ್ವಾ? ಆ ಅವ್ರ ಮಕ್ಕಳಿಗೆ ಇದೇ ತರ ಸಾವಾಗಿದ್ರೆ ಅವನು ಇದು ಹೇಳ್ತಿದ್ರಾ? ನೋಡೋಣ ಏನ್ರಿ. ಈಗ ಒಂದು ಒಂದು ಸಾವನ್ನ ರಾಜಕೀಯವಾಗಿ ಬಳಸ್ಕೋಬಾರ್ದು. ನಾ ಹೇಳೋದು, ಯಾರೇ ಕೊಲೆ ಮಾಡಿರ್ಲಿ, ನಮ್ಮ ನಮ್ಮ ಕುಟುಂಬದಲ್ಲೇ ಒಬ್ಬ ಕೊಲೆಗಾರ ಇದ್ದ ಅಂದ್ರೆ ಅವ್ನು ದೂರ ಇಟ್ಬಿಡ್ಬೇಕು. ಅಪರಾಧಿಗಳನ್ನ ಯಾವಾಗ ದೂರ ಇಡ್ತೀವಿ, ನಿಲ್ಬಾರ್ದು.
ಯಾರ ಪರ ಯಾರ ಪರವಾಗಿ ನಿಲ್ಬಾರ್ದು.
ಇವತ್ತು ಅವರು ಗೃಹ ಮಂತ್ರಿ ಇನ್ನ ಕೆ ಎಫ್ ಐ ಆರ್ ಹಾಕಿ ಇನ್ನ ಕೇಸಿಂದ ರಿಸಲ್ಟೇ ಬಂದಿಲ್ಲ. ಆಲೆ ಅವರು ಗೃಹ ಮಂತ್ರಿ ಹೇಳೋದು ನೋಡಿದ್ರೆ ಇವರು ಗೃಹ ಮಂತ್ರಿನೋ ಮಾನವ ಪಾಲಿಕೆ ಸದಸ್ಯನೋ ಅನ್ನೋದು ಅವ ಅನುಮಾನ ಕಾಡ್ತೈತೆ ನನಗೆ.
ಯಾರು ಯಾರಿ ಯಾರು ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿದ್ರೆ?
ಪ್ರಭಾ ಮೇಡಮ್ ಅವ್ರಿಗೆ.
ಯಾ ಪ್ರಭಾ ಮೇಡಮ್ಗೆ. ಯಾಕೆ ಪ್ರಭಾ ಮೇಡಮ್ಗೆ?
ನಮ್ಗೆ ಅನುಕೂಲ ಮಾಡಿದಾರ್ರಿ ಅದಕ್ಕೆ.
ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಏನ್ ಅನುಕೂಲ ಮಾಡಿದ್ದಾರೆ?
ಸ್ವಲ್ಪ ಮನೆ ಸಂಬಂಧ ಓಡಾಡಕತ್ತೀವ್ರಿ, ಅದ್ರ ಬಗ್ಗೆ ಓಡಾಡಕತ್ತೀವಿ, ಹಂಗಾಗಿ ಮಾತಾಡ
ಹ್ಮ್ ಮನೆ ಸಂಬಂಧ ಓಡಾಡ್ತಿದ್ರಿ, ನಿಮ್ಗೆ ಸಹಾಯ ಮಾಡಿದ್ರು.
ಮಾಡ್ಕೊಡ್ತಾವ ಅಂತ ಹೇಳ್ಯಾರ್ರಿ, ಹಂಗಾಗಿ
ಎರಡ್ ಸಾವಿರ ರೂಪಾಯಿ ಬರ್ತಿದ್ಯಾ?
ಬರ್ತಾ ಇದೆ.
ಫ್ರೀ ಬಸ್ ಅಲ್ಲಿ ಓಡಾಡಿದೀರಾ?
ಓಡಾಡ್ತೇವೆ, ಹ್ಞೂ ಓಡಾಡ್ತೇವೆ.
ಓಡಾಡಿದೀರಾ? ಈ ಹೆಂಗ್ ನಡೀತಿದೆ ಎಲೆಕ್ಷನ್?
ಸರ್, ಚುನಾವಣೆ ಕಾರು ಕಾವು ಹೆಂಗಿದೆ ಅಂತನಂದ್ರೆ, ನಿನ್ನೆ ಗಾಯತ್ರಿ ಸಿದ್ದೇಶ್ವರ್ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಆ ನಾಮಿನೇಷನ್ ಬಂದಿರತಕ್ಕಂಥ ಜನ ನೋಡಿದ್ರೆ ಎದುರ ಎದುರುಗಾಳಿ ಪಕ್ಷದವರಿಗೆ ಖಂಡಿತವಾಗಿ ಜ್ವರ ಬಂದಿರುತ್ತೆ. ಈ ದಾವಣಗೆರೆ ಜನತೆಯನ್ನು ಕೇಳಿದ್ರೆ ಗೊತ್ತಾಗುತ್ತೆ ನಿಮಗೆ ಹೆಂಗಿತ್ತು ಜನ ಅಂತಂದೇಳಿ ಕಾವು.
ಗೆಲ್ ಗೆಲ್ಸ್ಕೊಂಡ್ ಬರ್ತೀರಾ?
ಸರ್, ನೂರಕ್ಕೆ ನೂರು ಗೆಲ್ಸ್ಕೊಂಡ್ ಬರ್ತೀವಿ ಸರ್. ಮೊದಲನೇದಾಗಿ ದೇಶ ಉಳಿಬೇಕು, ನರೇಂದ್ರ ಮೋದಿ ದೇವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಧರ್ಮ ಉಳಿಬೇಕು ಸರ್. ಇವತ್ತು ನೋಡ್ತಾ ಇದ್ದೀರಾ ನೀವು ಸಾಮಾಜಿಕವಾಗಿ ಯಾವ ಯಾವ ರೀತಿಗಳು ಹಳ್ಳೆ ಆಗ್ತಿದಾವು, ಹೆಂಗೆ ಹೆಂಗೆ ದೇಶದಲ್ಲಿ ಸುರಕ್ಷತೆ ಇದೆ, ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುರಕ್ಷತೆ ಇಲ್ದಂಗಾಗಿದೆ ಸರ್. ನಾನು ಹೇಳೋದು
ಬೇರೆ ಪಕ್ಷಗಳು ಕೇಂದ್ರದಲ್ಲಿ ಆಡಳಿತದಲ್ಲಿ ಬಂದ್ರೆ ಧರ್ಮ ಉಳಿಯಲ್ವಾ ಸರ್?
ಸರ್, ಈಗ ಬೇರೆ ಪಕ್ಷದಲ್ಲಿ ಕೇಂದ್ರದಲ್ಲಿ ಆಡಳಿತ ಇದ್ದಾಗ ಯಾವ ಯಾವ ರೀತಿಯ ದೇಶದಲ್ಲಿ ಏನೇನಾಗಿದಾವು, ಎಷ್ಟತ್ರ ಬಾಂಬ್ ಬ್ಲಾಸ್ಟ್ ಆಗಿದಾವು, ಯಾರಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ, ಯಾವ ಒಂದು ಕೋಮಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಜನಗಳಿಗೆ ತಿಳಿದಿದೆ ಸರ್. ಜನಗಳು ನಿರ್ಧಾರ ಮಾಡ್ಕೊಂಡಿರೋದು ಒಂದೇ, ನಾನು ದೇಶದ ಭದ್ರತೆಗೋಸ್ಕರ, ಧರ್ಮಕ್ಕೋಸ್ಕರ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಸರ್. ನರೇಂದ್ರ ಮೋದಿಜಿ ಅವರನ್ನ ಇವತ್ತು ವಿಶ್ವ ನಾಯಕ ಅಂತ ಇಡೀ ವಿಶ್ವನೇ ಒಪ್ಕೊಂಡಿದೆ. ಇದ್ರಲ್ಲಿ ನಮ್ಮ ಭಾರತೀಯರದನ್ನ ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗೇ ಹೋಗ್ತಾರೆ ಸರ್.
ಮತ್ತೊಮ್ಮೆ ಮೋದಿ ಅವರನ್ನ ಪ್ರಧಾನಿ ಮಾಡ್ತೀರಾ?
ನೂರಕ್ಕೆ ನೂರು ಸತ್ಯ ಸರ್.
ಎಷ್ಟು ಲೀಡ್ ಕೊಡ್ತೀರಾ ನಿಮ್ಮ ಅಭ್ಯರ್ಥಿಗೆ?
ಸರ್, ದಾವಣಗೆರೆಯಿಂದ ನಾನು ಹೇಳಿದಾಗೆ ಒಂದೂವರೆ ಲಕ್ಷ ಲೀಡ್ ಅಂತ ಆಗುತ್ತೆ ಸರ್. ನಾನು ಹೇಳೋದು ಖಂಡಿತ ಖಂಡಿತವಾಗಿ ಆಗುತ್ತೆ ಸರ್.
ಆಗತ್ತೆ, ಪಕ್ಕ ಆಗತ್ತೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಪರ ನಿಮ್ಮ ಅಭಿಪ್ರಾಯ?
ಸರ್, ಕಾಂಗ್ರೆಸ್ ಅಭ್ಯರ್ಥಿ ಪರ ನಮ್ಮ ಅಭಿಪ್ರಾಯ ಅಂದ್ರೆ ಸರ್, ಈಗಾಗಲೇ ದಾವಣಗೆರೆ ದಕ್ಷಿಣದಲ್ಲಿ ಶಾಮನೂರು ಶಿವಶಂಕರಪ್ಪನವ್ರು ಎಮ್ ಎಲ್ ಇದ್ದಾರೆ, ದಾವಣಗೆರೆ ಉತ್ತರದಲ್ಲಿ ಮಲ್ಲಣ್ಣವ್ರು ಇದ್ದಾರೆ, ಮತ್ತು ಮಿನಿಸ್ಟರ್ ಆಗಿದ್ದಾರೆ. ಈಗ ನೋಡ್ರಿ ಸರ್, ದಾವಣಗೆರೆ ಜಿಲ್ಲೆ ಜನತೆ ಅವ್ರ ಅವ್ರದ್ದು ಹೆಂಗಪ್ಪ ಅಂತಂದ್ರೆ, ಅವ್ರು ನಮ್ಮ ಕುಟುಂಬದ ಹತ್ರನೇ ಬಂದು ದಾವಣಗೆರೆ ಜಿಲ್ಲೆ ಜನತೆ ಬಂದು ಮನೆ ಕಾಯ್ಬೇಕು ಅನ್ನೋದು ಸರ್. ಎಲ್ಲ ಹಂಚ್ಕೊಳ್ಳಿ ಸರ್. ನಾನು ಹೇಳೋದು ಎಲ್ಲ ಪಾರ್ಟಿಯವ್ರಿಗೂ ಅಧಿಕಾರ ಸಿಗ್ಲಿ. ನಾನು ಹೇಳೋದು ನಮ್ಮರೀಗ ಐದು ಬಾರಿ ಸಂಸದರಾಗಿದ್ದಾರೆ, ಉತ್ತಮವಾದ ದಾವಣಗೆರೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ದಾವಣಗೆರೆ ಜನ ನಿರ್ಧಾರ ಮಾಡಿ ಓಟ್ ಹಾಕ್ತಾರೆ ಸರ್.
ಈಗ ಓಟ್ ಎಲ್ಲ ಬರ್ತದೆ, ಎಲೆಕ್ಷನ್ ಜೋರಾಗಿ ನಡೀತಿದೆ.
ಜೋರ ನಡೀತಿದೆ.
ಯಾರಿಗೆ ಪ್ರಭಾ ಮೇಡಮ್ಗೆ ಓಟ್ ಯಾರಿಗೆ?
ಪ್ರಭಾ ಮೇಡಮ್ ಅವ್ರಿಗೆ.
ಏನಕ್ಕೆ ಪ್ರಭಾ ಮೇಡಮ್ಗೆ ಮೇಡಮ್?
ಅವರು ನಮಗೆ ಮನೆ ಇಲ್ಲ, ನಾವು ಬಡವರೆಲ್ಲ ನಮಗೆ ಮನೆ ಸಹಾಯ ಮಾಡ್ಕೊಡ್ತೀವಿ ಅಂತಂದು ಹೇಳಿದಾರ ಅವರು. ಅವ್ರಿಗೆ ನಾವು ಯಾವಾಗಲೂ ಕಾಂಗ್ರೆಸ್ಗೆ ಓಟ್ ಹಾಕ್ಯಂತ ಬಂದ್ವಿ, ಕಾಂಗ್ರೆಸ್ಗೆ ಹಾಕ್ತಿದೀವಿ.
ಕಾಂಗ್ರೆಸ್ಗೆ ಮುಂಚೆಯಿಂದ ಓಟ್ ಹಾಕ್ತಿದ್ರೆ ಈಗಲೂ ಯಾವಾಗ್ಲೂ ಕಾಂಗ್ರೆಸ್ಗೆ.
ಯಾವಾಗಲೂ ನಾವು ಕಾಂಗ್ರೆಸ್ಗೆ ಹಾಕ್ತಿರೋದು, ಯಾವಾಗಲೂ ಕಾಂಗ್ರೆಸ್.
ಈ ಸಲನೂ ಕಾಂಗ್ರೆಸ್?
ಈ ಸಲನೂ ಕಾಂಗ್ರೆಸ್.
ಏನ್ ಬದಲಾವಣೆ ಬೇಡವಾ?
ಬದಲಾವಣೆ ಬೇಡ ನಮಗೆ, ಅದೇ ಬೇಕು, ಅದೇ ಬೇಕು ನಮಗೆ.
ಅದೇ ಬೇಕು.
ವಿದ್ಯುತ್ ಫ್ರೀ ಅಂತಿದ್ದಾರೆ. ಇವತ್ತು ಒಬ್ರು ಓನರ್ ಇದ್ದಾರೆ, ಅವ್ರದ್ದು ಅಂಗಡಿಯಲ್ಲಿ ಅಂಗಡಿ ಇದೆ, ಮನೆ ಇದೆ. ಮನೆದು ಫ್ರೀ ಹೋಗುತ್ತೆ, ಅಂಗಡಿದು ಜಾಸ್ತಿ ಬಿಲ್ ಕಟ್ತಾನ. ಫ್ರೀ ಯಾವ್ದಾಗುತ್ತೆ ಸರ್? ಫ್ರೀ ಯಾವ್ದಾಗುತ್ತೆ?
ಕೊಟ್ಟು ತಗೊಳ್ತಿದ್ದಾರೆ.
ಕೊಟ್ಟು ತಗೊಳ್ಳೋಂಥ ಸರ್ಕಾರ ಇದು. ಯಾವುದೇ ಯೋಜನೆ ಫ್ರೀ ಯೋಜನೆ ಅಲ್ಲ, ಸರ್ಕಾರದ ಒಂದು ಬೊಕ್ಕಸೆ ಖಾಲಿ ಮಾಡುವಂತ ಕೆಲಸವನ್ನ ಇವು ಸರ್ಕಾರ ಮಾಡ್ತಾ ಇತ್ತು ಸರ್.
ನಿಮ್ಮ ಆಯ್ಕೆ ದಾವಣಗೆರೆಯಲ್ಲಿ?
ದಾವಣಗೆರೆಯಲ್ಲಿ ಬಿಜೆಪಿನೇ.
ಬಿಜೆಪಿನೇ.
ಹೌದು, ಗಾಯತ್ರಿ ಸಿದ್ದೇಶ್ವರ್.
ಗಾಯತ್ರಿ ಗಾಯತ್ರಿ ಸಿದ್ದೇಶ್ವರ ಅವರನ್ನು ಡೆಲ್ಲಿ ಕಳಿಸ್ತೀರಾ ಈ ಸಲ?
ಹೌದು ಹೌದೌದು.
ಇಷ್ಟು ವರ್ಷ ಅವರು ಪತಿನ ಕಳಿಸಿದ್ರಿ, ಅಭಿವೃದ್ಧಿ ಮಾಡಿದ್ರ ಸರ್ ಅವರು?
ಅಭಿವೃದ್ಧಿ ಅಂದ್ರೆ ಅದು ಅಭಿ ಅಭಿವೃದ್ಧಿ ಹರಿಕಾರರು ಅಂತೇಳಿ ಸಿದ್ದೇಶಣ್ಣ ಹೆಸರು ತಗೊಂಡಾರ. ದಾವಣಗೆರೆ ಜಿಲ್ಲೆಯಲ್ಲಿ ಸ್ಮಾರ್ಟ್ ಸಿಟಿ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ರೋಡ್ ಇರ್ಬೋದು, ಮತ್ತೊಂದು ಭಾಳ ಏನೇ ಕೆಲಸ ಮಾಡ್ಬೇಕಂದ್ರೂ ಸ್ಮಾರ್ಟ್ ಸಿಟಿಯಿಂದನೇ ಆಗಿರೋದು. ಕಾಂಗ್ರೆಸ್ನಿಂದ ಒಂದು ರೂಪಾಯಿ ಕೆಲಸನೇ ಆಗಿಲ್ಲ. ಈ ಕಾ ಈಗ ಈಗ ಬಂದಾಗಿಂದನೂ ಒಂದು ವರ್ಷ ಆಯ್ತು ಕಾಂಗ್ರೆಸ್ ಬಂದು, ಒಂದು ಒಂದು ರೂಪಾಯಿ ಒಂದು ಒಂದು ತೆಗ್ಗಿಗೆ ಮಣ್ಣು ಹಾಕಿಲ್ರಿ ಅವರು. ಆ ಹೆಂಗ್ ಓಟ್ ಹಾಕ್ತಾರೆ?
ದಾವಣಗೆರೆ ಅಭಿ ದಾವಣಗೆರೆ ಅಭಿವೃದ್ಧಿ ಹೊಂದಿಲ್ವ ಸರ್?
ದಾವಣಗೆರೆ ಅಭಿವೃದ್ಧಿ ಕಾಂಗ್ರೆಸ್ನಿಂದ ಒಂದಿಲ್ಲ, ಬಿ ಜೆ ಪಿಯಿಂದ ಸ್ಮಾರ್ಟ್ ಸಿಟಿಯಿಂದ ಮಾಡಿದ್ದಾರೆ ಸಿದ್ದೇಶಣ್ಣರು.
ಹೊಂದಿಲ್ಲ.
ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರೇ ಗೆಲ್ಲೋದು, ಗಾಯತ್ರಿ ಸಿದ್ದೇಶ್ವರರೇ ಗೆಲ್ಲೋದು.
ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಹತ್ತು ವರ್ಷ ಆಡಳಿತವನ್ನ ನಡೆಸಿದ್ದಾರೆ, ಒಂದ್ ಚೇಂಜ್ ಬಯಸ್ಬೋದಾ ಸರ್, ಅಥವಾ ಅವರೇ ಇರ್ಲಿ?
ಚೇಂಜ್ ಏನಕ್ಕೆ ಬಯಸೋದು? ನಿನ್ನೆನೆ ಗಾಯತ್ರಿ ಸಿದ್ದೇಶ್ವರ್ ಗೆದ್ದಾಗಿದೆ, ಎರಡು ಲಕ್ಷ ಓಟ್ನಲ್ಲಿ ಗೆದ್ದೇ ಗೆಲ್ತಾರೆ. ನಿನ್ನೆವರೆಗೂ ಒಂದು ಲಕ್ಷ ಇತ್ತು, ಮೊನ್ನೆವರೆಗೂ ಒಂದು ಲಕ್ಷ ಇತ್ತು. ನಿನ್ನೆ ಹುಬ್ಬಳ್ಳಿ ಘಟನೆ ಆದಾಗಿಂದ ಎರಡು ಲಕ್ಷ ಲೀಡ್ ಲೀಡ್ನ ಗೆದ್ದೇ ಗೆಲ್ತಾರೆ.
ಸರ್, ಪ್ರಭಾ ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅವ್ರು ಏನು ರೀ, ಅವ್ರ ಮನೆಗೆ ಅಷ್ಟೇ ಅವರು. ಎಲ್ಲ ಎಲ್ಲಿ ಎಲ್ಲಿ ಸಮಾಜಕ್ಕೆ ಎಲ್ಲಿ ಒಂದು ಹಳ್ಳಿ ನೋಡಿಲ್ಲ ಸಿದ್ದೇಶಣ್ಣವರು.
ಸಮಾಜಕ್ಕೆ
ಅಂದರೆ ಒಂದು ಹಳ್ಳಿ, ಕೊನೆ ಹಳ್ಳಿ ಯಾವ್ದಪ್ಪ ಅಂದ್ರೆ ಅವ್ರ ಭಯ ಕೇಳಿದ್ರೆ ಅವ್ರ ಮನೆ ಅವ್ರ ಹೆಸರು ಹಿಡಿದು ಕರೀತಾರೆ ಸಿದ್ದೇಶಣ್ಣರು. ಅದನ್ನೇ ಅವ್ರು ಏನು ಮಾಡ್ಕೊಂಡು ಹೋಗಿದಾರೋ ಹಾಗಾಗಿ ಸಿದ್ದೇಶ್ವರ ಅವರು ಅವರು ಅದನ್ನೇ ಫಾಲೋ ಮಾಡ್ತಾ ಇದಾರೆ. ಎಲ್ಲ ಹಳ್ಳಿ ಹಳ್ಳಿಗೂ ಮುಟ್ತಾ ಇದಾರೆ. ಎಷ್ಟು ಹಳ್ಳಿ ಸೇರ್ತಾವಂತ ಅವ್ರಿಗೆ ಗೊತ್ತೇ ಇಲ್ಲ. ಮಲ್ಲಿಕಾ ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ ಎಷ್ಟು ಹಳ್ಳಿ ಬರ್ತಾವು ಈ ಜಿಲ್ಲೆಗೆ ಅಂತ ಗೊತ್ತೇ ಇಲ್ಲ. ಸಿದ್ದೇಶಣ್ಣರಿಗೆ ಎಲ್ಲ ಒಂದು ಹಳ್ಳಿನೂ ಗೊತ್ತೈತಿ. ಅವ್ರ ಮ ಅವ್ರ ಮನೆಯವ್ರನ್ನ ಕರ್ಕೊಂಡು ತಿರುಗಾಡ್ತಾ ಇದಾರೆ ಎಲ್ಲ ಕಡೆಗೆ.
ಗೆಲ್ತಾರ ವಿಶ್ವಾಸ?
ನೂರಕ್ಕೆ ನೂರು ರೀ ಗೆದ್ದಾಗಿದೆ. ಮತ್ತೆ ಗೆಲ್ತಾರ ಅನ್ಬೇಡ್ರಿ, ಗೆದ್ದಾಗಿದೆ, ಗೆದ್ದಾಗಿದೆ.
ಗೆಲ್ ಗೆದ್ದಾಗಿದೆ ಆಲ್ರೆಡಿ. ಆಯ್ತು ಸರ್. ಸರ್ ನಮಸ್ಕಾರ, ಆರಾಮ?
ಸರ್ ನಮಸ್ಕಾರ, ಆರಾಮಿದೆ ಸರ್.
ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿರಿ?
Sir B J P sir, ಇಲ್ಲೆಲ್ಲ ಬಿ ಜೆ ಪಿನೇ sir.
ಏನಕ್ಕೆ sir
B J P ಒಳ್ಳೆ ಕೆಲಸಗಳು ಮಾಡೈತಿ.
ಈ ಸಲ ಯಾರಿಗೆ ಓಟ್ ಹಾಕ್ಬೇಕಂತಿದ್ರ?
ನಾವು ಪ್ರಭಾ ಮೇಡಮ್ ಅವ್ರಿಗೆ.
ಪ್ರಭಾ ಮೇಡಮ್ ಅವ್ರಿಗೆ.
ಹ್ಞೂ ನಾವು ಯಾವಾಗಲೂ ಕಾಂಗ್ರೆಸ್, ಯಾರ ನಿಲ್ಲಿ ಕಾಂಗ್ರೆಸ್ಸಿಗೆ ನಾವು ಈಗ ಯಾರು ನಿಂತರು ಕಾಂಗ್ರೆಸ್ಗೆ ನಾವು ಹಾಕೋದು.
ಯಾಕೆ ಪ್ರಭಾ ಮೇಡಮ್?
ಪ್ರಭಾ ಮೇಡಮ್ ಅವರಾಗಲಿ ಯಾರಾಗಿರಲಿ, ಈಗ ನಮಗೆ ಪ್ರಭಾ ಮೇಡಮ್ ಅವ್ರಲಿಂದ ನಮಗೆ ಹೆಲ್ಪ್ ಐತಿ, ನಾವು ಅವ್ರಿಗೆ ಹಾಕ್ಬೇಕು, ಅವ್ರಿಗೆ ಹಾಕೋದು.
ಯಾರು ನಿನ್ ಅವರಿಗೆ ಓಟ್ ಹಾಕೋದು. Thank you thank you.
Thank you.
ಆದ್ದರಿಂದ ಎಲ್ಲ ಬಿ ಜೆ ಪಿಗೆ ವೋಟ್ ಮಾಡ್ತಿದ್ದೀವಿ ಸರ್.
ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಇಷ್ಟ ಆಯ್ತಾ ಸರ್?
ಗ್ಯಾರಂಟಿ ಏನು ಇಷ್ಟ ಆಗಿಲ್ಲ ಸರ್, ಎಲ್ಲ ಯಾರಿಗೂ ತಲುಪಿಲ್ಲ ತಲುಪಿಲ್ಲ ಅಂದರೆ ನಮಗೂ ಬೇಡ ಸರ್ ಗ್ಯಾರಂಟಿ.
ಫ್ರೀ ಬಸ್ ಬೇಡ
ಬೇಡ, ಏನು ಬೇಡ ಸರ್, ಏನು ಬೇಡ, ಗ್ಯಾರಂಟಿ ಬೇಡ.
ಬೇಡ, ಎರಡ್ ಸಾವಿರ ರೂಪಾಯಿ ಬೇಡ, ಫ್ರೀ ಬಸ್ ಬೇಡ, ಏನು ಬೇಡ, ಅಭಿವೃದ್ಧಿ ಬೇಕು.
ಸಿದ್ದೇಶಣ್ಣರು ಅಭಿವೃದ್ಧಿ ಮಾಡಿದ್ದಾರೆ. ಸಿದ್ದೇಶಣ್ಣರು ಪ್ರತಿಯೊಂದು ಹಳ್ಳಿ ತಿರುಗಿದ್ದಾರೆ. ಈ ಕ್ಷೇತ್ರದಾಗ ಯಾವ ಹಳ್ಳಿ ಎಲ್ಲದ ಅಂತ ಸಿದ್ದೇಶಣ್ಣರಿಗೆ ಗೊತ್ತೈತಿ. ಸಿದ್ದೇಶಣ್ಣರು ಒಂದು ಹಳ್ಳಿಗೆ ಯಾವ್ದೋ ಕಟ್ಟ ಕಡೆ ಹಳ್ಳಿಗೆ ಹೋದ್ರು ಹತ್ತು ಜನ ಗುರ್ಚಿ ಕರೀತಾರೆ, ಇಂತಾರೆ ನೀನ್ ಇಂತನ್ ಬಾರಪ್ಪ, ನೀನ್ ಇಂತನ್ ಬಾರಪ್ಪ ಅಂತ ಕರೀತಾರೆ. ಆದ್ರಿಂದ ಸಿದ್ದೇಶಣ್ಣರಿಗೆ ನಮ್ಮ ಮತ ಬಿಜೆಪಿ ಇದೆ ಸರ್.
ಮೋದಿ ಅಲೆ ಇದೆ ದಾವಣಗೆರೆಯಲ್ಲಿ,
ಮೋದಿ ಅಲ್ಲಿ ದೇಶಾದ್ಯಂತ ಇದೆ, ದೇಶಾದ್ಯಂತ ಇದೆ.
ದೇಶದ. ಶಶಿಕಲಾ, ಯಾರನ್ನ ಆಯ್ಕೆ ಮಾಡ್ಕೋ ಮಾಡ್ಬೇಕು ಅಂತಿದ್ದೀರಾ, ಕಾಂಗ್ರೆಸ್ನ ಬಿಜೆಪಿನ?
ಬಿಜೆಪಿ.
ಬಿಜೆಪಿ. ಯಾಕೆ ಬಿಜೆಪಿ?
ಮೋದಿಜಿ ಅವರು ಎಲ್ಲಾ ತರದಿಂದ ನಮಗೆ ಚೆನ್ನಾಗಿದ್ದಾರೆ, ಎಲ್ಲಾ ತರದಿಂದನೂ ಚೆನ್ನಾಗಿ ಒದಗಿಸ್ಕೊಡ್ತಾರೆ, ಅದಕ್ಕೆ ಇಷ್ಟ.
ಗ್ಯಾರಂಟಿ ಯೋಜನೆಗಳು, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ
ಅದು ಏನು ಇಲ್ಲ, ಅವ್ರು ಬಂದ್ ಬರ್ಬೇಕು ಅನ್ನೋದಕ್ಕೋಸ್ಕರ ಅವೆಲ್ಲ ಕೊಡ್ತಿದಾರೆ ಹೊರತು ಇನ್ನು ಏನು ಇಲ್ಲ. ಅವ್ರು ಕೊಡ್ತಾ ಇದಾರೆ ಅನ್ನೋದ್ರ ಮೇಲಿರೋದ್ಕಿಂತ ನಮ್ಮಿಂದ ಜಾಸ್ತಿನೂ ಎಕ್ಸ್ಪೆಕ್ಟ್ ಮಾಡ್ತಾರೆ ಅವರು.
ಏನು ಇಲ್ಲ.
ಅದಕ್ಕೆ ಅವ್ರು ಬರ್ಬೇಕು ಅಂತ ಇದ್ ಮಾಡ್ತಿದ್ದಾರೆ ಅಷ್ಟೇ.
ಬರ್ಬೇಕು ಅಂತ ಡಿಸೈಡ್ ಮಾಡಿ.
ಯೋಜನೆಗಳನ್ನ ಅದು ಕೊಡ್ತೀವಿ ಇದು ಕೊಡ್ತೀವಿ, ಅಮೌಂಟ್ ಜಾಸ್ತಿ ಹಾಕ್ತಾರೆ, ಯೂಸ್ ಇಲ್ಲ ಅದ್ರಿಂದ ಏನು. ಅವ್ರಿಗೆಲ್ಲದಕ್ಕೋಸ್ಕರನೇ ಅವರು ದುಡ್ಡು ಕೊಡ್ತಾ ಇದ್ದಾರೆ ತುಂಬಾ, ಅದ್ರಿಂದ ಏನು ಯೂಸ್ ಇಲ್ಲ.
ಈಗ ಕಾಂಗ್ರೆಸ್ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಗೊತ್ತಾ? ಅವರು ಯಾರಂತ ನಿಮ್ಗೆ ಗೊತ್ತು?
ಗೊತ್ತು ಸರ್, ಗೊತ್ತು.
ಆದ್ರೆ ಅವ್ರ ಬಗ್ಗೆ ನಿಮ್ಮ ಏನಾದ್ರೂ ಹೇಳ್ಬೋದಾ?
ನಾನು ಒನ್ ಟೈಮ್ ಅವ್ರ ಜೊತೆ ಮಾತಾಡಿದ್ದೀನಿ ಅಷ್ಟೇ.
ಹ್ಮ್ ಅಷ್ಟೇ. ಇನ್ನು ಗಾಯತ್ರಿ ಸಿದ್ದೇಶ್ವರ್, ಹಾಗೇನೆ ನಿಮ್ಗೆ ಬಸ್ಸಲ್ಲಿ ಓಡಾಡ್ತೀರಾ? ಫ್ರೀ ಬಸ್ಸಲ್ಲಿ ಓಡಾಡ್ತೀರಾ? ಸೀಟ್ ಸಿಗುತ್ತಾ?
ಇಲ್ಲ ಸರ್, ರೇರ್ ಅಂದ್ರೆ.
ರೇರ್. ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡ್ತೀರಾ?
ನಾನು ಭಾರತ್ ಕಾಲೋನಿಯಿಂದ ಇಲ್ಲಿ ಲಾಸ್ಟ್ ಸ್ಟಾಪಿಗೆ ಬರ್ತೀನಿ ಧ್ಯಾನಕ್ಕೆ.
ಹೌದಾ? ಸೀಟ್ ಸಿಗಲ್ಲ, ತೊಂದರೆ ಆಗ್ತಿದೆ.
ಆಗ್ತಿದೆ ಸರ್.
ಹಂಗಾದ್ರೆ ನಿಮ್
ಫ್ರೀ ಮಾಡಿರೋದ್ರಿಂದನೇ ಸರ್. ಎರಡು ಬಸ್ ಆದ್ರೆ ಸೀಟ್ ಸಿಗ್ತವೆ, ಎಲ್ಲಕ್ಕೂ ಅಮೌಂಟ್ ಕೊಟ್ಟು ಹೋಗ್ಬೇಕು ಅನ್ನೋದಕ್ಕೋಸ್ಕರನಾದ್ರೂ ಹೋಗ್ತಾರೆ. ಇದು ಫ್ರೀ ಅಂದ ತಕ್ಷಣ ಎಲ್ರು ಇದಕ್ಕೆ ಹತ್ತೋದ್ರಿಂದ ಫುಲ್ ರಶ್ ಇರುತ್ತೆ. ಇವಾಗ ಈ ಬಸ್ ಮಾಡಿ ಫ್ರೀ ಮಾಡಿದಾರಂದ್ರೂ ಸರ್ ನಿಲ್ಸಲ್ಲ ಸರ್, ಅವ್ರಿಗೆ ಎಲ್ ಬೇಕೋ ಅಲ್ಲಿ ನಿಲ್ಸ್ತಾರೆ. ನಾವು ಬೇರೆ ಕಡೆ ಹೋಗಿ ವೇಟ್ ಮಾಡಿದ್ರೆ ನಾವು ಎಲ್ಲಿ ನಿಂತಿರ್ತೀವಿ ಅಲ್ಲೇ ನಿಲ್ಬೇಕು, ಸ್ಟಾಪ್ ಮಾಡೋದೇ ಇಲ್ಲ. ತುಂಬಾ ಜನಕ್ಕೆ ಪ್ರಾಬ್ಲಮ್ ಆಗ್ತಿದೆ ಬಸ್ಸಿಂದ.
ಯಾರಿಗೆ ವೋಟ್ ಮಾಡ್ಬೇಕು ಅಂತಿದ್ದೀರಾ, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ.
ಬಿಜೆಪಿ. ಯಾಕೆ ಬಿಜೆಪಿ?
ಹಂಗೆ ಫಸ್ಟ್
ಮೋದಿ ಮುಖ ನೋಡ್ಕೊಂಡು ಬಿಜೆಪಿ ವೋಟ್ ಮಾಡೋದಾ? ಇಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಅಂತ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾ ಇದಾರೆ, ಅವ್ರ ಬಗ್ಗೆ ನಿಮ್ಗೆ ಗೊತ್ತಾ?
ಗೊತ್ತು.
ಗೊತ್ತಾ? ಪರವಾಗಿಲ್ವಾ, ಆಡಳಿತ ಮಾಡ್ತಾರ ಚೆನ್ನಾಗಿ?
ಹಾ ಮಾಡಿ
ಅವ್ರ ಪತಿ ಎಂ ಪಿ ಆಗಿದ್ರು, ಕೆಲಸ ಮಾಡಿದಾರಾ?
ಹಾ ಮಾಡಿದ್ದಾರೆ.
ಮಾಡಿದ್ದಾರೆ. ಇನ್ನು ಪ್ರಭಾ ಮಲ್ಲಿಕಾರ್ಜುನ್ ಕಾಂಗ್ರೆಸ್ ನಿಂದ ಸ್ಪರ್ಧೆ ಮಾಡ್ತಾ ಇದಾರೆ, ಅವ್ರ ಬಗ್ಗೆ ಗೊತ್ತಾ?
ಅವ್ರ ಬಗ್ಗೆ ಗೊತ್ತಿದ್ದಿಲ್ಲ, ಈ ಕಾಲೇಜಿಗೆ ಸೇರಿದ್ಮೇಲೆ ಗೊತ್ತು.
ಈ ಕಾಲೇಜ್ ಸೇರಿ ಮೇಲೆ ಗೊತ್ತಾಯ್ತು.
ಹಾ, ಇಷ್ಟ ಆಯ್ತು.
ಇಷ್ಟ ಆಯ್ತು, ಇಷ್ಟ ಆಯ್ತು. ಓಡಾಡ್ತೀರಾ?
ಹಾ, ಓಡಾಡಿ.
ಹಂಗಾದ್ರೂ ಮೋದಿ ಸಪೋರ್ಟ್ ಮಾಡ್ದ?
ಹಂಗಲ್ಲ.
ದೇಶ ಉಳಿಬೇಕು ಅಂತ ಮೋದಿ ಸಪೋರ್ಟ್ ಮಾಡ್ತಿದ್ದಾರೆ, ದೇಶ ಉದ್ಧಾರ ಮಾಡ್ಬೇಕು ಅಂತ.
ಹಾ.
ಓಕೆ, ಆ ಫ್ರೀ ಬಸ್ಸು ಖುಷಿ ಆಯ್ತು. ನಿಮ್ ಮನೆಗೆಲ್ಲ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಾ? ನಿಮ್ಮ ಅಮ್ಮ, ಚಿಕ್ಕಮ್ಮ ಅಥವಾ ದೊಡ್ಡಮ್ಮಂಗ್ ಬರ್ತಾ ಇದೆಯಾ?
ಹಾ, ಬರ್ತೇವೆ.
ಬರ್ತಾ ಇದೆ. ಯಾವ ಕರೆಕ್ಟ್ ಆಗಿ ಬರ್ತಾ ಇದೆಯಾ? ಅಪ್ಲಿಕೇಶನ್ ಹಾಕಿದ ದಿನದಿಂದ ಇಲ್ಲಿ ತನಕ ಕರೆಕ್ಟ್ ಆಗಿ ಬರ್ತಾ ಇದೆಯಾ?
ಹಾ, ಬರ್ತೇವೆ.
ಬರ್ತಾ ಇದೆ. ಈಗ ನಿಮ್ಮ ಆಯ್ಕೆ ದಾವಣಗೆರೆಯಲ್ಲಿ ಕಾಂಗ್ರೆಸ್ ಬಿಜೆಪಿನ?
ಕಾಂಗ್ರೆಸ್.
ವೈ ಕಾಂಗ್ರೆಸ್?
ನಮ್ ಇಷ್ಟ ಅದು.
ನಿಮ್ಮ ಇಷ್ಟ.
ಹಾ.
ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ವೋಟ್ ಮಾಡ್ಬೇಕು ಅಂತ ಇದ್ದೀರಾ?
ಯಾರು ಅವರು?
ಕಾಂಗ್ರೆಸ್ ಅಭ್ಯರ್ಥಿ.
ಹೌದೇ?
ಹಾ, ಗೊತ್ತಿಲ್ಲ ಅವ್ರ ಬಗ್ಗೆ?
ಹಾ, ಇವತ್ತು ಇವಾಗ ಈ- ಈ ವರ್ಷ ನಾವು ಹಾಕ್ಬೇಕು ಅವರಿಗೆ.
ಈ ವರ್ಷ ಹಾಕ್ಬೇಕು.
ಹಾ ಹಾ, ಫಸ್ಟ್ ಓಟ್ ಇವಾಗ.
ಫಸ್ಟ್ ಓಟ ನಿಮ್ದು? ಒಳ್ಳೆ ಅಭ್ಯರ್ಥಿಗೆ ಆಯ್ಕೆ ಮಾಡಿ, ಕಂಗ್ರಾಚುಲೇಷನ್. ಹಾಗೇನೆ ಮೋದಿ ಸರ್ಕಾರದ ಬಗ್ಗೆ ನಿಮ್ಗೆ ಆ ಮೋದಿ ಸರ್ಕಾರದ ಆಡಳಿತ ಇಷ್ಟ ಆಯ್ತಾ?
ಇಲ್ಲ, ಅವ್ರ ಬಗ್ಗೆ ಏನು ಹೇಳ ಹೇಳೋದು ಹೇಳಲ್ಲ.
ಏನ್ ಹೇಳಲ್ಲ. ಸಿದ್ದರಾಮಯ್ಯನವರ ಬಗ್ಗೆ?
ಹಾ, ಚೆನ್ನಾಗಿದ್ದಾರೆ ಅವರು, ಎಲ್ಲಾ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅವರು, ಅವರಿಗೆ ಸಲ್ಯೂಟ್.
ಸೆಲ್ಯೂಟ್. ಎಸ್, ಈಗ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಫ್ರೀ ಬಸ್ ಅಲ್ಲಿ ಹೋಗ್ತಾರಾ? ಟ್ರಾವೆಲ್ ಮಾಡ್ತೀರಾ ನೀವು?
ಹಾ ಹಾ, ಟ್ರಾವೆಲ್ ಮಾಡಿದ್ದಾರೆ.
ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡ್ತೀರಾ?
ಆ, ನೂತನ ಕಾಲೇಜ್ ಇಲ್ಲಿಂದ ಮತ್ತೆ ಹಳ್ಳಿ ಮರ ಅವರಿಗೆ.
ಸೀಟ್ ಎಲ್ಲ ಸಿಗುತ್ತಾ?
ಹಾ.
ಕಂಡಕ್ಟರ್ ಏನ್ ಹೇಳಲ್ಲ?
ಏನ್ ಹೇಳಲ್ಲ.
ಆಧಾರ್ ಕಾರ್ಡ್ ತೋರಿಸಿದ್ರೆ ಬಿಡ್ತಾರೆ ಸುಮ್ನೆ.
ಹಾ, ಬಿಡ್ತಾರೆ.
ಏನು ಫ್ರೀ ಆಗಿ ಬರ್ತೀರಾ ಹಂಗೇನೆ ಹೇಳಲ್ಲ?
ಏನ್ ಏನ್ ಹೇಳಲ್ಲ.
ಏನು ಹೇಳಲ್ಲ. ಈಗ ನಿಮ್ ಬರ್ತಾ ಇದೆ ಬರ್ತಾ ಇದೆ.
ಹಾ, ಬರ್ತಾ ಇದೆ.
ಒಂದ್ ದಿವಸ ಮಿಸ್, ಒಂದ್ ತಿಂಗಳು ಮಿಸ್ ಆಗಿಲ್ಲ?
ಇಲ್ಲ.
ಮಿಸ್ ಆಗಿಲ್ಲ. ಹಾಗೇನೆ ಆ, ಈಗ ನೀವು ಸ್ಟೂಡೆಂಟ್ಸ್ ಗೆ ಏನ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀರಾ ಸರ್ಕಾರದ ಹತ್ರ? ನಿಮ್ಗೆ ಏನ್ ಹೆಲ್ಪ್ ಆಗ್ಬೇಕು ಗೌರ್ಮೆಂಟ್ ಇಂದ?
ಎಲ್ಲ ನಮ್ಗೆ ಇದು ಇದೆ, ಸೌಲಭ್ಯ ಇದೆ, ಮತ್ತೆ ಏನ್ ಹೇಳ್ಬೇಕು ಅವರಿಗೆ?
ಹ್ಮ್ ಹೌದಾ? ಎಲ್ಲ ಸೌಲಭ್ಯ ಕೊಟ್ಟಿದ್ದಾರೆ.
ಆ ಇದೆ.
You are satisfied?
ಹಾ ಹಾ, ಖುಷಿ ಆಯ್ತು.
ಖುಷಿ ಆಯ್ತು? ವೀಕ್ಷಕರೇ, ನೋಡಿದ್ರಲ್ಲ davanagere lok sabha ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಚುನಾವಣಾ ಹಣಾಹಣಿ ನಡೀತಾ ಇದೆ. ಪ್ರತಿಷ್ಠಿತ ಕುಟುಂಬದ ಮಹಿಳೆಯರು ಸ್ಪರ್ಧೆಯನ್ನ ಮಾಡ್ತಾ ಇರೋದ್ರಿಂದ ಚುನಾವಣಾ ಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಕಾದ್ ನೋಡ್ಬೇಕಾಗತ್ತೆ ಮತದಾರರ ನಾಡಿಮಿಡಿತ ಹೇಗಿದೆ ಅಂತೇಳಿ. ನಿಮ್ಮ Zee Kannada News ಕೂಡ davanagere lok sabha ಕ್ಷೇತ್ರದಲ್ಲಿ ಗ್ರೌಂಡ್ ರಿಪೋರ್ಟ್ ನಡೆಸಿದಂತ ಸಂದರ್ಭದಲ್ಲಿ ವಿಭಿನ್ನ ಪರವಾಗಿ, ಎರಡೂ ಪಕ್ಷದ ಪರವಾಗಿ ಒಲವು ವ್ಯಕ್ತವಾಗಿದೆ. ಮುಂದಿನ ದಿನಗಳಲ್ಲಿ ಮತದಾರ ಯಾರಿಗೆ ಆ, ಮತವನ್ನ ನೀಡಿ ಯಾರು ಗೆಲ್ತಾರೆ, ಯಾರು ದೆಹಲಿಯನ್ನ ಪ್ರವೇಶ ಮಾಡ್ತಾರೆ ಎನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡಬೇಕು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಸಂಪತ್ ಭಂಡಾರು, Zee Kannada News, Davanagere.